ಸುಮ್ನೆ ಮಲಗಿದ್ರು ತೋಳುಗಳು ಅಡ್ಡ ಬಂದು ಕೆಣಕ್ತಾನೆ ಇರ್ತವೆ. ಕುಡಿಬೇಕು, ರಕ್ತ ಕುಡಿಬೇಕು.
ಶಿವ ಬೆಳಗ್ಗೆ ಬೆಳಗ್ಗೆ ಪರ್ಕೆ ಎತ್ಕೊಂಡೈತೆ, ಇನ್ಮೇಲೆ ಹಬ್ಬದ ಕೆಲಸ ಎಲ್ಲ ನಾನೇ ಮಾಡ್ತೀನಿ, ರೆಸ್ಟ್ ಹಾಕೋ ಅಂತ.
ಓ ಭ್ರಮೆ.
ಮುಖ ನೋಡು ಮುಖ, ಪರ್ಕೆ ಸಮದೋಗಿತ್ತು ಫ್ರೆಂಡ್ಸ್. ಮನೇಲಿ ಸಮದೋಗಿರೋ ಪರ್ಕೆಲಿ ಗುಡಿಸ್ಬಾರ್ದು, ಅದು ಒಳ್ಳೇದಲ್ಲ. ಕೇಳಿ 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 ಇವತ್ತು ತಂದೈತೆ. ಇವ್ರ ಮನೇಲಿ ಫ್ರೀ ಆಗಿದ್ರು ಎತ್ಕೊಬರ್ದಿರ, ಕಾಸು ಕೊಟ್ಟು ತಂದೈತೆ.
ಯಾವ ಇರ್ತಾರಪ್ಪ.
ಇಡ್ಕೊಬರ್ಬೇಕು, ಗಾಡಿಲಿ ಒಂದ್ ಕಡೆ ಸೈಡಲ್ಲಿ ಕಟ್ಕೊಬಂದ್ರೆ ಆಗಿರೋದಪ್ಪ. ಗುಡ್ ಮಾರ್ನಿಂಗ್ ಟಾಮ್ಸಿ. ಪರ್ಕೆ ಅದು ಬಿಸ್ಕೆಟ್ ಅಲ್ಲ. ಇವನ್ಗೆ ಹಾಲಿಲ್ಲ ಐತೆ ನೋಡಿಲ್ಲಿ. ನಿನ್ನ ಫುಡ್ ಇದು. ಅನ್ನ ತಣ್ಣಗಾಗ್ಲಿ ಇರಪ್ಪ. ಅನ್ನ ಮಾಡಿದ್ದೀನಿ ಫ್ರೆಂಡ್ಸ್, ನೆನೆದು ಉಪ್ಸಾರಿಗೆ ನೆನೆ. ನನಗೆ ಹೆವಿ ಕೆಲಸ, ಹಬ್ಬ ಮುಗಿಯೋವರೆಗೂ ಡ್ಯೂಟಿ ಜಾಸ್ತಿ. ವಾವ್, ಈ ಥರ ಪರ್ಕೆ ಇದೆ ಸೆಕೆಂಡ್ ಟೈಮ್ ನಾವು ತರ್ತಾ ಇರೋದು. ಹೋದ ವರ್ಷ ಒಂದ್ಸಲ ತಂದಿದ್ವಿ. ಇದು ಮಂಚದ ಇದು ಸೋಫಾ ಕೆಳಗೆಲ್ಲ ಗುಡ್ಸೋಕೆ ಕಸನೇ ಸಿಕ್ಕಲ್ಲ. ಚೀಚಿ, ಆಚೆ ಆಚೆ, ಕಸ ಕಸ ಕಸ, ಆಚೆ ಓಪನ್ ಮಾಡಪ್ಪಿ. ಒದ್ರು ಕೊಡುವು ಚೆನ್ನಾಗಿ, ಆಚೆ ಗೋಡೆ ಕೊಡುವು. ಉದುರಿಸ್ತಾ ಬಿದ್ದೈತೆ ಕಸನ.
ಬೀಜ.
ಬೀಜ ಅಲ್ಲ, ಅದ್ರಲ್ಲಿ ಬೀಜ ಬತ್ತೈತೆ ಹೋದ್ರೆ ಹೋಗ್ಲಿ ಪರ್ಕೆನಲ್ಲಿ.
ಹ್ಞೂ.
ಅದು ಉದುರ್ತಾ ಇರೋದಪ್ಪ ಎಲೆ, ಸಣ್ಣ ಎಲೆಗಳು. ಹಂಗೆ ಒಂದ್ಸಲ ಮನೆಯಲ್ಲ ಗುಡಿಸ್ಬಿಟ್ಟು ತೋರ್ಸು, ಡೆಮೋ ತೋರ್ಸು.
ಬಗ್ವಂಗ ಇಲ್ಲ.
ಬಗ್ಗಂಗೆ ಇಲ್ಲ.
ಡಬಲ್.
ಒಂದು ವಾರ ಗುಡಿಸ್ಬಿಟ್ಟು ಡೆಮೋ ತೋರ್ಸಪ್ಪ ನನಗೆ,
ನಿಮ್ಮ ಉದ್ದೇಶ ಏನು ಅಂತ ನನಗೆ ಚೆನ್ನಾಗಿ ಗೊತ್ತು.
ಆವಾಗ ನಂಬ್ತೀನಿ ಒರಿಜಿನಲ್ ಪರ್ಕೆ ಅಂತ. ವಾವ್, ಸೋಫಾ ಕೆಳಗೆಲ್ಲ ನಾನು ನುಗ್ಗಂಗೆ ಇಲ್ಲ. ಇಷ್ಟು ದಿನ ನುಗ್ತಾನೂ ಇರಲಿಲ್ಲ, ನುಗ್ಗಿದ್ರು ನಾನು ಆಚೆ ಬರೋದು ಇಲ್ಲ. ಓ, ಇದು ಸೋಫಾ ಕೆಳಗೆ ಸೇರ್ಕೊಂಡಿತ್ತು. Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರ್ ಡೂಪರಾಗಿ ಮಿಂಚ್ತಾ ಇದ್ದೀನಿ. ಶಾಕ್ ಆದ್ರ ಫ್ರೆಂಡ್ಸ್, ಏನು ವರಲಕ್ಷ್ಮಿ ಹಬ್ಬ ಇವತ್ತೇ ಸ್ಟಾರ್ಟ್ ಮಾಡ್ಕೊಬಿಟ್ಲ ಹೆಂಗೆ ಅಂತ ಅಂದ್ಬಿಟ್ಟು. ಸೀರೆ ಶಾಪಿಂಗ್ ಸ್ಟಾರ್ಟ್ ಆದ್ರೇ ವರಲಕ್ಷ್ಮಿ ಹಬ್ಬ ಸ್ಟಾರ್ಟ್ ಆದಂಗೆ ಫ್ರೆಂಡ್ಸ್ ನನಗಂತೂ. ಅದಕ್ಕೆ 2 ಅವರ್ ಆಯ್ತು ಈ ಸೀರೆ ಹಾಕೊಂಡು, ಆ ಕಡೆ ನೋಡೋದು ಈ ಕಡೆ ನೋಡೋದು. ಈ ಸೀರೆ ಬಂದಿರೋದು ಚಾರ್ವಿ ಕಲೆಕ್ಷನ್ಸ್ ಅಂತ ಇವ್ರ ಇನ್ಸ್ಟಾಗ್ರಾಮ್ ID friends. ಸೀರೆ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗೈತೆ. ಸೆಮಿ ಸಿಲ್ಕ್ ಸೀರೆ ಅಂದ್ರೆ ಗೊತ್ತಲ್ಲ ಫ್ರೆಂಡ್ಸ್, ಎಷ್ಟು ಸಾಫ್ಟಾಗಿ ವೆಯ್ಟ್ ಲೆಸ್ ಆಗಿರ್ತೈತೆ, ಗ್ರ್ಯಾಂಡ್ ಲುಕ್ ಕೊಡ್ತೈತೆ. ಸಣ್ಣ ಬಾರ್ಡ್ರು, ನೆರಿಗೆಗಳು ಅಷ್ಟೇ ಸಿಕ್ಕಾಪಟ್ಟೆ ಜಾಸ್ತಿ ಬೀಳ್ತೈತೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಕ್ವಾಲಿಟಿನೂ ಅಷ್ಟೇ ಸೂಪರ್ ಡೂಪರ್ ಆಗೈತೆ. ನಿಮಗೂ ಇದೇ ಥರ ಒಳ್ಳೊಳ್ಳೆ ಕಲೆಕ್ಷನ್ ಸೀರೆಗಳು ಬೇಕಂದರೆ ಇವ್ರ ಇನ್ಸ್ಟಾಗ್ರಾಮ್ ID comment ಬಾಕ್ಸಲ್ಲೂ ಪಿನ್ ಮಾಡಿರ್ತೀನಿ, ಡಿಸ್ಕ್ರಿಪ್ಷನಲ್ಲೂ ಇರುತ್ತೆ ಫ್ರೆಂಡ್ಸ್. ಚಾರ್ವಿ ಕಲೆಕ್ಷನ್ ಅಂತ ಇವರ ID. ಆದಷ್ಟು ಬೇಗ ಬೇಗ ಶಾಪಿಂಗ್ ಮಾಡ್ಕೊಬಿಡಿ, ಒಳ್ಳೊಳ್ಳೆ ಕಲೆಕ್ಷನ್ ಸೀರೆಗಳಿದೆ. ಇದು ಸೀರೆದು ಬ್ಲೌಸು ಇದಲ್ಲ ಫ್ರೆಂಡ್ಸ್, ಈ ಥರ ವೈಟೇ ಬರ್ತೈತೆ, ಸ್ಟೋನ್ ವರ್ಕ್ ಬರ್ತೈತೆ. ಎಷ್ಟು ಬೆಸ್ಟ್ ಕಾಂಬಿನೇಷನ್ ಅಲ್ಲ ಈ ಸೀರೆ. ಈ ಕಲರ್ಗೂ ವೈಟ್ಗೂ ಹೊಲಸಿದ್ಮೇಲೆ ಯಾವಾಗ ಹಾಕ್ಕೊಂಡು ನೋಡ್ತೀನೋ ಅಂತ ಕಾಯ್ತಾ ಇದ್ದೀನಿ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಇದೇ ಫಸ್ಟ್ ಸೆಮಿ ಸಿಲ್ಕ್ ಅಂತ ನಾನು ತಗೊಂಡಿರೋದು. ಹೆಂಗಿರ್ತೈತೋ ಏನು ಅನ್ಕೊಂಡಿದ್ದೆ, ಸಿಕ್ಕಾಪಟ್ಟೆ ಚೆನ್ನಾಗೈತೆ. ಈ ಥರ ಬರ್ತೈತೆ ಫ್ರೆಂಡ್ಸ್, ಬಾರ್ಡ್ರು ಸೆರಗು ಈ ಥರ ಬರ್ತೈತೆ. ಅದಕ್ಕೆ ಹಾಕ್ಕೊಂಡೆ ತೋರಿಸ್ಬಿಡೋಣ, ನನಗೆಲ್ಲ ಸಮಾಧಾನ ಆಗ್ತೈತೆ ಫ್ರೆಂಡ್ಸ್, ಇದು ತೋರಿಸಿಲ್ಲ ನಿಮಗೆ ಅಂದರೆ ಅದಕ್ಕೆ ಹಾಕ್ಕೊಂಡೆ ತೋರಿಸ್ಬಿಡೋಣ ಅಂದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಸೀರೆ ಹೊಲಸ ಮೇಲೆ ಒಂದ್ಸಲ ಹಾಕ್ಕೋಬೇಕು. ಓಕೆ ಫ್ರೆಂಡ್ಸ್, ಇವತ್ತಿನ ದಿನಾನ ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಸಂಜೆಯಿಂದ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಶುಕ್ರವಾರ, ಏನು ಕೆಲಸ ಮಾಡಲಿಲ್ಲ, ಬೆಳಗ್ಗೆಯಿಂದ ಇದೇ ಆಗ್ತೈತೆ ಸೀರೆ ನೋಡಿದ ಖುಷಿನಲ್ಲಿ. ಶುಕ್ರವಾರ ನಾನು ಆದಷ್ಟು ದೇವ್ರ ಸಾಮಾನುಗಳೆಲ್ಲ ಎತ್ತಿ ತೊಳೆಯೋದು ಮಾಡಲ್ಲ ಫ್ರೆಂಡ್ಸ್. ಆದರೆ ಕೆಲವೊಂದು ಟೈಮ್ ಗೊತ್ತಲ್ಲ ಫ್ರೆಂಡ್ಸ್, ನಮ್ಮ ರೆಸ್ಟ್ ಡೇಸ್ಗಳು ಅವು ಇವು ಮುಗಿದ್ಮೇಲೆ ದೇವ್ರ ಸಾಮಾನು ತೊಳೆದೇನೆ ನಾವು ಪೂಜೆ ಮಾಡಬೇಕಾಗ್ತೈತೆ. ಅದಕ್ಕೆ ದೇವ್ರ ಸಾಮಾನು ತೊಳೆದೇ ಕ್ಲೀನ್ ಮಾಡ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಅದಕ್ಕೂ ಮುಂಚೆ ಈ ಗೆಟಪ್ನ ನಾನು ಚೇಂಜ್ ಮಾಡಬೇಕು.
A few inches later.
ಅಲ್ಲ ಫ್ರೆಂಡ್ಸ್, ಮನೆ ಸೀರೆ ನೋಡೋದಕ್ಕೆ ನಾನು 3 ಅವರ್ ಒದ್ದಾಡಿದ್ದೀನಿ. ಹಾಕೊಂಡು ಹಂಗೆ ನೋಡಿ ಹಿಂಗೆ ನೋಡಿ ಖುಷಿಪಟ್ಟು ಫೋಟೋ ತಗೊಂಡು ವೀಡಿಯೋ ಮಾಡಿ. ಇನ್ನು ಅಂಗಡಿಗಳು ಕರ್ಕೊಂಡು ಹೋಗ್ಬಿಟ್ರೆ ಏನು ಗತಿ? ಅದಕ್ಕೆ ಗಂಡು ಮಕ್ಕಳು ಅಷ್ಟು ಬೇಜಾರು ಮಾಡ್ಕೊಳ್ಳೋದು ಫ್ರೆಂಡ್ಸ್ ನಮ್ಮನ್ನ ಹೊರಗಡೆ ಕರ್ಕೊಂಡು ಹೋಗೋಕ್ಕೆ. ತಪ್ಪೆಲ್ಲ ನಮ್ಮದೇ, ನಾವು ಒಪ್ಕೊಳ್ಳಲ್ಲ ಅಷ್ಟೇ. ಓಕೆ ಫ್ರೆಂಡ್ಸ್, ಈಗ ಮಧ್ಯಾಹ್ನ ಊಟ ಮಾಡ್ಕೊಂಡು ಪಟ ಪಟ ಅಂತ ಕೆಲಸ ಮಾಡೋಣ. ತಲೆ ಸ್ನಾನ ಎಲ್ಲ ಆಗೈತೆ, ದೇವ್ರ ಸಾಮಾನು ಕ್ಲೀನ್ ಮಾಡೋದ್ರಿಂದ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಮೊದಲು ಊಟ ಮಾಡ್ಕೊಂಡ್ಬಿಡ್ತೀನಿ ಹೊಟ್ಟೆ ತುಂಬ. ಓಕೆ ಫ್ರೆಂಡ್ಸ್, ಇವತ್ತು ಫುಲ್ ಡೇ ಕಾಲ್ ಡೇ ಏನೆಲ್ಲ ಆಗುತ್ತೆ ಅದೆಲ್ಲ ಶೇರ್ ಮಾಡ್ಕೊಳ್ತೀನಿ. ಹೊಸದಾಗಿ ಯಾರೆಲ್ಲ ವಿಡಿಯೋ ನೋಡ್ತೀರಾ, ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅಲ್ಲಂತ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಇನ್ನೂ ವಿಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ. ಡೈಲಿ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾರೆ ಎಲ್ಲರಿಗೂ thank you so much friends. ನಿಮ್ಮ ಸಪೋರ್ಟಿಂಗ್ ಇರಲಿ. ಶಿವಾಗೆ ಹೆಂಡ್ತಿ, ಅವ್ರ ಅಪ್ಪ ಅಮ್ಮನಿಗೆ ಸೊಸೆ, ಅವ್ರ ತಮ್ಮನಿಗೆ ಅತ್ತಿಗೆ, ನಿಮಗೆಲ್ಲ ದೊಡ್ಡಮ್ಮ, ಅಜ್ಜಿ, ಆಂಟಿ ಎಲ್ಲ ಆಗಿದ್ದು ಆಯಿತು. ಫೈನಲಿ ನಾನು ಸೈಂಟಿಸ್ಟ್ ಆಗಬೇಕು ಅಂತ ರೆಡಿ ಆಗ್ತಾಯಿದ್ದೀನಿ ಫ್ರೆಂಡ್ಸ್.
ಎಲ್ಲೋ ಮಿಸ್ ಹೊಡಿತಾ ಇದೆ.
ಮುಗೀತು, ನನಗೂ ಸ್ವಾತಂತ್ರ್ಯ ಸಿಕ್ಕೈತೆ. 1947ರಲ್ಲೇ ಸಿಕ್ಕೈತೆ, ಆದರೆ ನನಗೆ ಇವಾಗ ಎಚ್ಚರ ಆಗೈತೆ, ನನಗೂ ಸ್ವಾತಂತ್ರ್ಯ ಸಿಕ್ಕೈತೆ ಅಂತ. ಸೈಂಟಿಸ್ಟ್ ಆಗ್ತೀನಿ, ಪ್ರಸಿದ್ಧಿ ಆಗ್ತೀನಿ ಫ್ರೆಂಡ್ಸ್. ದೇವ್ರ ಸಾಮಾನು ತೊಳೆಯೋಕ್ಕೆ ಭಯ ಆಗ್ತೈತೆ ಫ್ರೆಂಡ್ಸ್, ಅದಕ್ಕೆ ಏನೋ ಒಂದು ಪ್ರಯೋಗ ಮಾಡ್ತಾಯಿದ್ದೀನಿ. ಅದಕ್ಕೆ ಇಷ್ಟೆಲ್ಲ ಬಿಲ್ಡಪ್ಗಳು. ಏನಂದ್ರೆ ಫ್ರೆಂಡ್ಸ್, ಶಿವ ಊರಿಗೆ ಹೋದಾಗ ಫ್ರಿಜ್ ಹಾಕೊಂಡ್ಬಿಟ್ಟು ನಿಂಬೆಹಣ್ಣೆಲ್ಲ ಸ್ವಲ್ಪ ಗಜಿಬಿಜಿ ಮಾಡಿಸ್ಬಿಟ್ಟೈತಲ್ಲ, ಈ ಥರ ಆಗ್ಬಿಟ್ಟಿದೆ. ಇವುಗಳನ್ನ ವೇಸ್ಟ್ ಮಾಡಿದ್ರೆ ನನ್ನ ಜಾತಿಗೆ ಅವಮಾನ ಫ್ರೆಂಡ್ಸ್. ಅದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ, ನಿಂಬೆಹಣ್ಣು ನೀಟಾಗಿ ತೊಳ್ಕೊಂಡೆ, ಹುಣಸೆಹಣ್ಣು ಎತ್ಕೊಂಡೆ, ಸಬೀನ ಎತ್ಕೊಂಡೆ, ಹೊಸ ನಾರು ಎತ್ಕೊಂಡೆ, ಎಲ್ಲ ಮಿಕ್ಸ್ ಮಾಡಿ ದೇವ್ರ ಸಾಮಾನು ತೊಳೆಯೋಕ್ಕೆ ಒಂದು ಪ್ರಾಡಕ್ಟ್ ಯಾಕೆ ರೆಡಿ ಮಾಡಬಾರ್ದು ಫ್ರೆಂಡ್ಸ್? ನಾನು ಅದೇ ಮಾಡ್ತಿದ್ದೀನಿ. ವೆನಿಗರ್ ಹಾಕ್ಬಿಟ್ಟು ರೆಡಿ ಮಾಡಿದ್ರು ಸೂಪರ್ ಡೂಪರಾಗಿ ವರ್ಕ್ ಆಗ್ತೈತೆ ಫ್ರೆಂಡ್ಸ್. ನಮ್ಮ ಓನರಮ್ಮ ಅವ್ರ ಮನೆಗೆ ಕ್ಲೀನ್ ಮಾಡೋಕೆ ಹೋದಾಗ ದೇವ್ರ ಸಾಮಾನು ತೊಳೆಯೋಕೆ ಕೊಡೋರಲ್ಲ, ಆವಾಗ ವೆನಿಗರು ಸಬ್ಬಿನ ಎರಡು ಮಿಕ್ಸ್ ಮಾಡಿಬಿಟ್ಟು ತೊಳಿ, ನೀಟಾಗಿ ಹೋಗ್ತಿತ್ತು, ನೀಟಾಗಿ ಹೋಗೋದು ಫ್ರೆಂಡ್ಸ್. ಆದರೆ ವೆನಿಗರು ತಗೊಂಡೇ ಇಲ್ಲ ಬಿಡಿ ನಾನು. ಅವತ್ತಿನ ಅನ್ಕೋತಾ ಇದ್ದೀನಿ ವೆನಿಗರ್ ಟ್ರೈ ಮಾಡ್ಬೇಕು ಟ್ರೈ ಮಾಡ್ಬೇಕು ಟ್ರೈ ಮಾಡಬೇಕು ಅಂತ ಆಗಲೇ ಇಲ್ಲ. ನೆಕ್ಸ್ಟ್ ಟೈಮ್ ಟ್ರೈ ಮಾಡೋಣ. ನಿಮ್ಮನೆ ವೆನಿಗರ್ ಇದ್ದರೆ ವೆನಿಗರು ಯೂಸ್ ಮಾಡಿ ಫ್ರೆಂಡ್ಸ್, ಸಾಮಾನು ತೊಳೆಯೋಕೆ ದೇವ್ರ ಸಾಮಾನು ಈಸಿಯಾಗಿ ಆಗ್ತೈತೆ. ನಿಂಬೆಹಣ್ಣನ್ನು ತಗೋಬೇಕು, ಎರಡು ಭಾಗ ಮಾಡ್ಬೇಕು, ಚೆನ್ನಾಗೈತೆ. ಆದರೆ ಮೇಲೆ ಎಲ್ಲ ಗಜಿಬಿಜಿ ಆಗೈತೆ. ಈ ಥರ ರಸ ಬಟ್ಲಲ್ಲಿ ತಗೋಬೇಕು, ಪರವಾಗಿಲ್ಲ ಫ್ರೆಂಡ್ಸ್, ತಟ್ಟೆಲಿ ತಗೋತೀನಿ. ಎಲ್ಲ ಮಿಕ್ಸ್ ಮಾಡಿ ಈಸಿಯಾಗಿ ದೇವ್ರ ಸಾಮಾನು ತೊಳಿಬೇಕು ಫ್ರೆಂಡ್ಸ್. ನಾನು ರಿಸ್ಕ್ ಗಿಸ್ಕ್ ತಗೊಳ್ಳಾರೆ ಇವತ್ತು. ನಿನ್ನೆ ಮಾಡಿರೋ ಮನೆ ಕೆಲಸಕ್ಕೆ ಚಳಿ ಜ್ವರ ಬಂದು ರಾತ್ರಿ ಎಲ್ಲ ಗಡಗಡ ನಡುಗಿದ್ದೀನಿ. ಈ ಥರ ಇಟ್ಕೋಬೇಕು. ಒಂದು ನಿಂಬೆಹಣ್ಣಾದರೂ ಸಾಕು ಫ್ರೆಂಡ್ಸ್. ನಮ್ಮನೇಲಿ ಐತಲ್ಲ ಹೆಂಗೋ ವೇಸ್ಟಾಗಿ ಅಂದ್ಬಿಟ್ಟು ಬಳಸ್ತಾ ಇದ್ದೀನಿ ಅಷ್ಟೇ ಇಷ್ಟೊಂದು ನಾನು. ಇಲ್ಲಾಂದರೆ ನಾನು ಇಷ್ಟೊಂದು ನಂಬರ್ 1 ಕಂಜೂಸ್, ನಾನು ಇಷ್ಟೊಂದು ನಿಂಬೆಹಣ್ಣು.
ಕರೆಕ್ಟಾಗಿ ಅದನ್ನು ಹೇಳಿಸ್ಬೇಕು ಅಂತಾನೆ ಬಂದೆ ಅಲ್ಲಿಗೆ.
ಬೆಳ್ಳಿ ಸಾಮಾನಿಗೆ ನಿಂಬೆ ರಸ ಹುಣಸೆಹಣ್ಣು ಬಳಸಬಾರ್ದು ಫ್ರೆಂಡ್ಸ್, ಕಪ್ಪಗಾಗೋಯ್ತವೆ. ಸ್ಟಾರ್ಟಿಂಗ್ ಗೊತ್ತಿಲ್ದಿರಾ ನಮ್ಮ ಮನೇಲಿ ಲಕ್ಷ್ಮೀದೇವಿ ಬಳಸ್ಬಿಟ್ಟಿದ್ದೀನಿ. ಗೊತ್ತಿಲ್ದಿರ ಹೋಗ್ಬಿಟ್ಟು ಒಡವೆ ಅಂಗಡಿಲಿ ಅಯ್ಯಪ್ಪನ ಇಟ್ಕೊಂಡಿದ್ದೀನಿ. ಅಣ್ಣ ನೀವು ಕೊಟ್ಟಿರೋ ದೇವ್ರ ವಿಗ್ರಹ ಕಪ್ಪಗಾಗ್ತಿದೆ, ಅದು ಬೆಳ್ಳಿ ಅಲ್ಲ, ಏನೋ ಮಿಕ್ಸ್ ಮಾಡಿದ್ದೀರಾ ಹಂಗೆ ಹಿಂಗೆ ಅಂತ. ಅಯ್ಯಪ್ಪ ಮಕ್ ಮಕ್ ಉಗಿಯಕ್ಕೆ ಬಂದರು, ನನ್ನ ಕಂಡ್ರೆ ಭಯ ಅಣ್ಣ ಸುಮ್ಮನಾಗ್ಬಿಟ್ರು.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಆಮೇಲೆ ಅವರೇ ಹೇಳಿದ್ರು, ಹುಣಸೆಹಣ್ಣು ನಿಂಬೆ ರಸ ಏನಾದರೂ ಬಳಸಿದ್ದೀರಾ ದೇವ್ರ ಸಾಮಾನು ತೊಳೆಯೋಕ್ಕೆ? ಹಾಂ ಅಣ್ಣ ಬಳಸ್ದೆ ಬಳಸ್ದೆ ಅಂದ್ರೆ ಹೋಗಿ ನಿನ್ನ ಮಕ್ಕೆ ಅಂದ್ಬಿಟ್ಟು ಸೈಡಿಗೆ ಕಳಿಸಿದ್ರು. ಅಷ್ಟೇ ಬಂದೆ ಫ್ರೆಂಡ್ಸ್ ಮನೆಗೆ, ಮನೆ ಮರ್ದಿ ಕಳ್ಕೊಂಡು ಬಂದೆ ಅವತ್ತು.
ಎರಡು ನಿಂಬೆಹಣ್ಣು ತೊಗೊಂಡಿದ್ದೀನಿ ಫ್ರೆಂಡ್ಸ್, ಸಾಕು. ಇನ್ನೆರಡು ಹಂಗೆ ಇಟ್ಟಿರ್ತೀನಿ, ಇದು ಹಬ್ಬದ ದಿನ ತೊಳಿಬೋದು. ಇಷ್ಟು ವೇಸ್ಟ್ ಆಗಬಾರ್ದು ಆಗ್ತಿತ್ತಲ್ಲ ಅದಕ್ಕೆ. ಆಮೇಲೆ ನೆನೆಸಿಟ್ಕೊಂಡಿರೋ ಹುಣಸೆಹಣ್ಣು, ನಿಂಬೆ ರಸ, ಹುಣಸೆಹಣ್ಣು ಮೊದಲು ಇವೆರಡನ್ನು ಕಿವುಚ್ಕೋಬೇಕು. ಮಿಕ್ಸ್ ಮಾಡಿಬಿಡೋಣ, ಯಾಕೆ ಟೆನ್ಷನ್. ಒಂದೇ ಸತಿ ಕ್ಲೀನ್ ಆಗಿಬಿಡ್ಬೇಕು ಫ್ರೆಂಡ್ಸ್, ನಾನು ಎಫರ್ಟೇ ಹಾಕ್ಬಾರ್ದು. ಈ ಥರ ಕಲಿಸ್ಕೊಂಡು ಸಬಿನ ಆಗಲಿ ಪಿತಾಂಬರಿ ಆಗಲಿ, ಪಿತಾಂಬರಿ ಇದ್ದರೆ ಹುಣಸೆಹಣ್ಣು ಇವೆಲ್ಲ ಅವಶ್ಯಕತೆನೇ ಇಲ್ಲ ಫ್ರೆಂಡ್ಸ್, ಅದೊಂದ್ರಲ್ಲೇ ಕ್ಲೀನ್ ಆಗ್ತಿತ್ತಲ್ಲ. ಇಷ್ಟೇ, ಇಷ್ಟು ತೊಗೊಂಡಿದ್ದೀನಿ. ಹೊಸ ನಾರು ತೊಗೊಂಡಿದ್ದೀನಿ ಫ್ರೆಂಡ್ಸ್ ದೇವಸ್ಥಾನ ತೊಳೆಯೋಕ್ಕೆ. ಫ್ರೆಂಡ್ಸ್, ಇದಕ್ಕೂ ಮುಂಚೆ ನಾವು ಮಾವಿನ ಎಲೆ ಕಿತ್ಕೊಬರ್ಬೇಕು ಕಳ್ಸಕ್ಕೆ. ಮೊದಲು ಆ ಕೆಲಸ ಮಾಡೋಣ. ಎಲ್ಲ ಹೋಗಿದ್ದೆ ಅಲ್ಲೇಕೆ? ದೇವ್ರ ಗುಡ್ ಕ್ಲೀನ್ ಮಾಡೋಕ್ಕೂ ಮುಂಚೆ ಶಿವನ ಕೆಣಕ್ಬಿಟ್ಟು ಬರೋಣ. ನೆಮ್ಮದಿಯಾಗಿ ನೀರು ಆಗ್ತೈತೆ, ಇದನ್ನ ನಾನು ಸಹಿಸಿಕೊಳ್ಳಲಾರೆ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ಓ, ಕ್ಯಾಮ್ರಾ ಐತೆ. ಕ್ಯಾಮ್ರಾ ಇದ್ರೆ ವೀಡಿಯೋ ಮಾಡಬಾರ್ದಪ್ಪಿ. ಹೌದು ಫ್ರೆಂಡ್ಸ್, ಕ್ಯಾಮ್ರಾ ಐತೆ. ಸಾರಿ ಫ್ರೆಂಡ್ಸ್, ಶಿವನ ಮನೇಲಿ ಕೆಣಕೋಣ. ನಮಗೆ ಬೇಕಾಗಿರುವ ಮಾವಿನ ಎಲೆ ಇಲ್ಲೇ ಇದೆ ಫ್ರೆಂಡ್ಸ್, ಊರಾಗಲ ಇದೆ, ಆದರೆ ಅದೇ ಪ್ರಾಬ್ಲಮ್ಮು. ಮಾವಿನ ಎಲೆ ಕಿತ್ತರೆ ಗಮ್ಮದಿದೆ. ಓ, ನನ್ನ ಡ್ರೆಸ್ ಮ್ಯಾಚಿಂಗ್ಗೆ ಗಿಡಗಳು ಫ್ರೆಂಡ್ಸ್, ಬೆರ್ತೋಗಿದ್ದೀನಿ ಗಿಡದೊಳಗೆ, ಕಂಡುಹಿಡಿಯೋಕ್ಕೂ ಆಗಲ್ಲ. ಓಕೆ ಫ್ರೆಂಡ್ಸ್, ಎಲ್ಲ ಪರ್ಫೆಕ್ಟಾಗಿ ರೆಡಿ ಆಗೈತೆ. ದೇವ್ರ ಸಾಮಾನು ಇಳಿಸ್ಕೊಳ್ಳೋದು, ತೊಳೆಯೋದು ಅಷ್ಟೇ. ಫ್ರೆಂಡ್ಸ್, ನಮ್ಮ ಮನೆಗೆ ಹೊಸ ಅತಿಥಿ ಬಂದಿದ್ದಾರೆ, ನಮ್ಮ ಜೊತೆ ಇನ್ಮೇಲೆ ಇವರು ಇರ್ತಾರೆ. ಸಿ ಫ್ರೆಂಡ್ಸ್, ಎಷ್ಟು ವರ್ಷಗಳಿಂದ ಕೇಳಿದ್ದೀನಿ ಅಂದರೆ ಫ್ರೆಂಡ್ಸ್, ಇವೆಲ್ಲ ನನ್ನ ಕನಸುಗಳು ಒಂದೊಂದೇ ಒಂದೊಂದೇ ನನಸಾಗ್ತೈತೆ. ಈ ಥರ ಕೃಷ್ಣ ನನಗೆ ಬೇಕು ಬೇಕು, ನನಗೆ ಬೆಣ್ಣೆ ತಿನ್ನೋ ಕೃಷ್ಣ ಬೇಕಾಗಿತ್ತು ಫ್ರೆಂಡ್ಸ್. ಅವಣ್ಣ ಇದನ್ನೇ ಕೊಟ್ಟರು, ಚೆನ್ನಾಗೈತೆ ಇದೆ ತಗೊಂಡೋಗ್ರಿ ಅಂತ. ನಾನು ತಗೊಬಂದಿಲ್ಲ, ಶಿವನೇ ತಗೊಬಂತ ಫ್ರೆಂಡ್ಸ್. ಸರ್ಪ್ರೈಸ್ ಆಗಿ ಎಷ್ಟು ವೆಯ್ಟ್ ಐತೆ, 1/4 kg ಐತೆ ಫ್ರೆಂಡ್ಸ್, ಭಾರ ಐತೆ ನೋಡಿ ಎಷ್ಟು ಚೆನ್ನಾಗಿದ್ದಾರೆ. ಇನ್ಮೇಲೆ ಇವರು ನಮ್ಮ ಜೊತೆ ಇರ್ತಾರೆ ನನಗೆ ಆಶೀರ್ವಾದ ಮಾಡೋಕ್ಕೆ. ಶ್ರೀಕೃಷ್ಣ ಚೆನ್ನಾಯ್ತಲ್ಲ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈಗ ಪಟ ಪಟ ಅಂತ ಎಲ್ಲ ಇಳಿಸ್ಬಿಡ್ತೀನಿ. ನಾವು ಹೆಣ್ಮಕ್ಳು ಶುಕ್ರವಾರನೇ ಮನೆ ಬಾಗಿಲೆಲ್ಲ ಕ್ಲೀನ್ ಮಾಡಿ ದೇವ್ರ ಸಾಮಾನು ತೊಳೆದು ಪೂಜೆ ಮಾಡೋದು ಸಿಕ್ಕಾಪಟ್ಟೆ ಕಷ್ಟನೇ. ಅವತ್ತು ಡಬಲ್ ಡಬಲ್ ಕೆಲಸ ಬೀಳ್ತೈತೆ. ಆದರೆ ಏನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ಪರಿಸ್ಥಿತಿ ಹಂಗಿರ್ತೈತೆ. ಶುಕ್ರವಾರ ಇವತ್ತು ಇದೆಲ್ಲ ಕ್ಲೀನ್ ಮಾಡಿದ್ರೇ ನಾನು ಪೂಜೆ ಮಾಡೋಕ್ಕಾಗೋದು, ಇಲ್ಲಾಂದರೆ ನೆಕ್ಸ್ಟ್ ವಾರದವರೆಗೂ ಕಾಯಬೇಕಾಗ್ತೈತೆ. ಅದಕ್ಕೆ ಇದೆಲ್ಲ ಪಟ ಪಟ ಅಂತ ಇಳಿಸಿ ಹಾಲಲ್ಲಿ ಇಟ್ಕೊಡ್ತಾ ಇರೋದು. ಇವತ್ತು ಕೆಳಗಡೆ ಇರ್ತದೆ ಡ್ರಾನು ಇಳಿಸ್ಕೊಬಿಟ್ಟೆ, ಅದನ್ನು ಕ್ಲೀನ್ ಕೃಷ್ಣಪ್ಪ ಮಾಡ್ಬಿಡೋಣ ಅಂತ ಅಂದ್ಬಿಟ್ಟು. ಆಮೇಲೆ ಒಂದು ಚೊಂಬಲ್ಲಿ ನೀರು ಎತ್ಕೊಂಡು ಅದಕ್ಕೆ ಉಪ್ಪು ಅರ್ಶಿನ ಹಾಕ್ಕೊಂಡು ಬಟ್ಟೆ ಹಿಂಡ್ಕೊಂಡು ಒರೆಸ್ಕೊಳ್ಳೋದು. ಹಬ್ಬದ ಹಿಂದಿನ ದಿನ ಗಂಜಲ ಎಲ್ಲ ತಂದ್ಬಿಟ್ಟು ಅದರಲ್ಲೇ ನೀಟಾಗಿ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಬರೀ ಇವತ್ತು ನೀರು ಅರ್ಶಿನದಲ್ಲೇ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹೈಟು ಜಾಸ್ತಿ, ಎಷ್ಟೇ ಕೆಳಗೆ ಕೊಡ್ಕೊಂಡ್ರು ನಾನು ಇನ್ನೂ ಕುಳ್ಳಿನೇ ಆಗ್ತಾಯಿದ್ದೀನಿ ಫ್ರೆಂಡ್ಸ್, ಹೈಟೇ ಬೆಳೀತಾ ಇಲ್ಲ ಕ್ಲೀನ್ ಮಾಡ್ಕೊಳ್ಳೋಕೆ. ಓಕೆ ಫ್ರೆಂಡ್ಸ್, ನಮ್ಮ ಎಕ್ಸ್ಪೆರಿಮೆಂಟ್ ಈಗ ಸ್ಟಾರ್ಟ್ ಆಗ್ತೈತೆ. ಒಂದು ನೀಟಾಗಿರೋ ಚೀಲನ ಹಾಕ್ಕೊಂಡಿದ್ದೀನಿ ದೇವ್ರ ಸಾಮಾನು ತೊಳೆದು ತೊಳೆದು ಇಲ್ಲಿ ಹಾಕೊಳ್ಳೋಕ್ಕೆ. ಮಾಮೂಲಿ ಫ್ರೆಂಡ್ಸ್, ಎರಡು ಇದರಲ್ಲಿ ನೀರು ಇಟ್ಕೊಂಡು ಒಂದ್ರಲ್ಲಿ ತೊಳೆದು ಇದ್ರಲ್ಲಿ ತೊಳೆದು ಇಲ್ಲಿ ಬಾರ್ಲ್ ಹಾಕ್ಕೊಳ್ಳೋದು, ಯಾಕಂದ್ರೆ ಆಚೆ ಸೊಳ್ಳೆಗಳ ಕಾಟ. ಅದಕ್ಕೆ ನಾನು ಈ ಥರ ಟಿಪ್ ಫಾಲೋ ಮಾಡ್ತೀನಿ ಫ್ರೆಂಡ್ಸ್. Let's start cleaning. ನಮ್ಮ ಪ್ರಯೋಗ ವರ್ಕ್ ಆಗ್ತೈತೆ ಇಲ್ಲೋ ನಿಮ್ಮ ಮುಂದೆನೇ ಟ್ರೈ ಮಾಡ್ತೀನಿ ಫ್ರೆಂಡ್ಸ್. ಈಗ ಹ್ಞೂ ಫ್ರೆಂಡ್ಸ್, ಸೊಬ್ಬಿನದಲ್ಲೇ ಕ್ಲೀನ್ ಆಗ್ತೈತೆ ಬೆಳ್ಳಿ ಸಾಮಾನು. ಬರ್ತೆ ಬೆಳ್ಳಿ ಗಿಳ್ಳಿ ಚಿನ್ನ ಎಲ್ಲ ನೋಡಿದ್ರೆ ನನಗೂ ಗೊತ್ತಾಗ್ತೈತೆ ಫ್ರೆಂಡ್ಸ್ ಹೆಂಗೆ ಏನು ಅಂತ. ನೋಡ್ತಾರೋದೇ ಇತ್ತೀಚೆಗೆ ಇವೆಲ್ಲ, ಹಂಗಾಗಿ ಸ್ವಲ್ಪ ಮಿಸ್ಟೇಕ್ಗಳು ಮಾಡ್ತೀನಿ. ನೀವು ಹೇಳೋದ್ಮೇಲೆ ಆಮೇಲೆ ತಿದ್ಕೋತೀನಿ, ಓ ಇದು ಹಿಂಗಲ್ಲ ಹಂಗೆ, ಹಂಗಲ್ಲ ಹಿಂಗೆ ಅಂತ. ಈ ಥರ ಪುಟಾಣಿ ವಿಗ್ರಹಗಳು ಬೆಳ್ಳಿ ಸಾಮಾನುಗಳನ್ನ ನಾವು ತೊಳಿಬೇಕಾದ್ರೆ ಫ್ರೆಂಡ್ಸ್, ಮಾಮೂಲಿ ಬ್ರಷ್ ಮಾಡ್ತೀವಲ್ಲ ಆ ಥರ ಹೊಸ ಬ್ರಷ್ ತೆಗೆದಿಟ್ಕೊಂಡು ಕ್ಲೀನ್ ಮಾಡ್ಕೋಬೋದು. ಈ ಥರ ಹೊಸ ನಾರಲ್ಲಿ ಕ್ಲೀನ್ ಮಾಡ್ಕೋಬೋದು. ಪರವಾಗಿಲ್ಲ, ನೀಟಾಗಿ ಕ್ಲೀನ್ ಆಗೋಯ್ತು. ಇನ್ಮೇಲೆ ಸಬೀನಾದಲ್ಲೇ ತೊಳಿತೀನಿ ಬೆಳ್ಳಿ ಸಾಮಾನುಗಳನ್ನ. ಆಮೇಲೆ ನಮ್ಮ ಪ್ರಯೋಗನ ಸ್ಟಾರ್ಟ್ ಮಾಡಿಕೊಂಡೆ. ಹುಣಸೆಹಣ್ಣು, ನಿಂಬೆ ರಸ, ಸಬೀನ ಎಲ್ಲ ಮಿಕ್ಸ್ ಮಾಡಿಕೊಂಡೆ. ಮೊದಲು ತಾಮ್ರ ಚಂಬು ಉಜ್ಜಿ ನೋಡ್ತಾ ಇದ್ದೀನಿ, ಕಳಶದ ಚಂಬು ಕ್ಲೀನ್ ಆಗ್ತೈತಾ ಇಲ್ಲ ಅಂತ ಅಂದ್ಬಿಟ್ಟು. ಮಾಮೂಲಿ ಹುಣಸೆಹಣ್ಣು ಸಬೀನ ಇದ್ರೂ ಕ್ಲೀನ್ ಆಗ್ಬಿಡ್ತೈತೆ ಫ್ರೆಂಡ್ಸ್. ಮೂರು ಮಿಕ್ಸ್ ಮಾಡಿ ತೊಳಿತಿದ್ದೀನಲ್ಲ, ಬೇಗ ಕ್ಲೀನ್ ಆಗ್ತೈತಾ ಇಲ್ಲ ಜಾಸ್ತಿ ಟೈಮ್ ತಗೋಬೇಕಾ, ಜಾಸ್ತಿ ಒತ್ತಿ ಒತ್ತಿ ಉಜ್ಜಬೇಕಾ, ಹಿಂಗೆಲ್ಲ ನಾನು ಪ್ರಯೋಗ ಮಾಡಿ ನೋಡ್ತಿದ್ದೆ. ಪರವಾಗಿಲ್ಲ ಫ್ರೆಂಡ್ಸ್, ಇದು ವರ್ಕ್ ಆಗ್ತೈತೆ. ಏನು ಜಾಸ್ತಿ ನಾವು ಪ್ರೆಷರ್ ಹಾಕಿ ತೊಳೆಯಂಗೆ ಇರಲ್ಲ. ನೋಡಿ ಆಗಲೇ ಕ್ಲೀನಾಗೋಯ್ತು. ಒಂದೆರಡು ನಿಮಿಷ ಈ ಕಡೆ ಈ ಕಡೆ ಉಜ್ಜಿದ ತಕ್ಷಣನೇ ಸಖತ್ ಇಷ್ಟ ಆಯಿತು. ಇಂಥ ಹಬ್ಬ ಟೈಮಲ್ಲಿ ನಮಗೆ ನಿಧಾನಕ್ಕೆ ತೊಳ್ಕೊಂಡು ಕುತ್ಕೊಳ್ಳೋಕೆ ಟೈಮ್ ಇಲ್ವಲ್ಲ ಫ್ರೆಂಡ್ಸ್, ಅದಕ್ಕೆ ಈ ಥರ ಪ್ರಯೋಗಗಳು ಅದು ಇದು ಮಾಡ್ಕೊಳ್ಳೋದು ಈಸಿಯಾಗಲಿ ಅಂದ್ಬಿಟ್ಟು. ಆಮೇಲೆ ಕಂಚುದು ಎತ್ಕೊಂಡೆ, ಇದು ಎಷ್ಟು ಬೇಗ ಕ್ಲೀನ್ ಆಗ್ತೈತೆ ನೋಡೋಣ ಅಂತ ಅಂದ್ಬಿಟ್ಟು ಅದು ಅಷ್ಟೇ ಟೈಮ್ ತಗೊಂತು. ಪರವಾಗಿಲ್ಲ, ನೀಟಾಗಿ ಕ್ಲೀನ್ ಆಗ್ತಿತ್ತಲ್ಲ ಅಂತ ಅಂದ್ಕೊಂಡೆ. ಇವೆಲ್ಲ ಏನೋ ಒಂದು ಅರ್ಜೆಂಟಾಗಿ ಕ್ವಿಕ್ಕಾಗಿ ಆಗಲಿ ಅಂತ ಟ್ರೈ ಮಾಡೋದು ಫ್ರೆಂಡ್ಸ್ ಅಷ್ಟೇ. ಇಟ್ಕೆ ಪುಡಿ ಹುಣ್ಸೆಹಣ್ಣು ಮುಂದೆ ಯಾವುದು ಬರಲ್ಲ ಫ್ರೆಂಡ್ಸ್. ಎರಡು ಹಾಕ್ಬಿಟ್ಟು ಉಜ್ಜುತ್ತಾ ಇದ್ದರೆ 5 ನಿಮಿಷಕ್ಕೆ ಕ್ಲೀನ್ ಆಗಿಬಿಡ್ಬೇಕು ಎಲ್ಲ. ಆದರೆ ನಮ್ಮನೆ ಪುಟಾಣಿ ಸಾಮಾನುಗಳು ತೊಳೆಯೋಕ್ಕೆ ಜಾಸ್ತಿನೇ ಟೈಮ್ ಬೇಕು. ನೋಡಿ ಇಷ್ಟಿಷ್ಟೇ ಇಷ್ಟಿಷ್ಟೇ ಇದಾವಲ್ಲ, ಆ ಸಂದಿಗೊಂದು ಎಲ್ಲ ನೀಟಾಗಿ ತೊಳ್ಕೊಳ್ಳೋಕ್ಕೆ ಟೈಮ್ ತಗೊಳ್ತೀನಿ. ಆದರೂ ನಮ್ಮ ಮನೇಲಿ ದೇವ್ರ ಸಾಮಾನುಗಳು ಜಾಸ್ತಿ ಕಲೆ ಆಗಲ್ಲ ಫ್ರೆಂಡ್ಸ್, ಸ್ವಲ್ಪ ಕಲರ್ ಡಲ್ ಆಗ್ತೈತೆ ಅಷ್ಟೇ, ಅದು ಕಾಮನ್ನು. ಕಲೆ ಅಂತ ಏನೂ ಇರಲ್ಲ. ಯಾಕಂದರೆ ನಾನು ತೊಳೆದ ತಕ್ಷಣ ನೀಟಾಗಿ ವೈಟ್ ಬಟ್ಟೆನಲ್ಲಿ ಒರೆಸಿ ಕ್ಲೀನ್ ಮಾಡ್ಕೋತೀನಲ್ಲ, ಮತ್ತೆ ನಾನು ತೊಳೆಯೋ ತನಕನೂ ಅವು ಹಂಗೆ ಇರ್ತವೆ, ಸ್ವಲ್ಪ ಕಲರ್ ಡಲ್ ಆಗಿರ್ತೈತೆ ಅಷ್ಟೇ. ಮತ್ತು ನಮ್ಮ ಹೊಸ ಕೃಷ್ಣ ನಿಂತ್ಕೊಂಡೆ ನೋಡಿದಷ್ಟು ನನಗೆ ಸಮಾಧಾನನೇ ಆಗ್ತಾಯಿಲ್ಲ. ಇನ್ನೊಂದಷ್ಟೊತ್ತು ನೋಡ್ತಾ ಇರೋಣ ನೋಡ್ತಾ ಇರೋಣ ಅಂತ ಅನ್ನಿಸ್ತೈತೆ. ಅದು ಕೃಷ್ಣನ ತೊಳೆಯೋಕ್ಕೇನೆ ಅರ್ಧ ಅವರ್ ಟೈಮ್ ತಗೊಂಡಿದ್ದೀನಿ ನಾನು. ನೋಡೋದು ತೊಳೆಯೋದು, ಕೈಯಲ್ಲೇ ಇಟ್ಕೊಳ್ಳೋದು, ನೋಡೋದು, ಆ ಥರ ಹಿಂಗೆ ಎಲ್ಲ ದೇವ್ರ ಸಾಮಾನುಗಳನ್ನು ನೀಟಾಗಿ ತೊಳೆದು ಹಾಕ್ಕೊಂಡೆ. ಓಕೆ ಫ್ರೆಂಡ್ಸ್, ಈಗ ಬಾಗಿಲಿಗೆ ನೀರು ಹಾಕ್ಬಿಟ್ಟು rangoli ಹಾಕ್ಬಿಟ್ಟು ಬಂದ್ಬಿಡ್ತೀನಿ. ಹೆಂಗೋ ಸಂಜೆ ಮೇಲೆ ಪೂಜೆ ಮಾಡ್ಕೊಳ್ತೀನಿ ಅಂದ್ಬಿಟ್ಟು ನಾನು ಬೆಳಗ್ಗೆನೆ ಬಾಗಿಲು ಇದು rangoli ನ ಹಾಕಕ್ಕೆ ಹೋಗ್ಲಿಲ್ಲ. ಬನ್ನಿ ಫ್ರೆಂಡ್ಸ್, ಪಟ ಪಟ ಅಂತ ಕ್ವಿಕ್ಕಾಗಿ ಒಂದು ಚಿಕ್ಕದಾಗಿ rangoli ಹಾಕ್ಬಿಟ್ಟು ಬರೋಣ. ಹೋಗಟ್ಟಮ್ಮ ಒಳಗೆ.
ಒಳಗೆ ಯಾಕೆ ಹೋಗ್ಬೇಕು? ನಾನು ಆಚೆನೇ ಹೋಗ್ತೀನಿ.
ಅವನು ಹಂಗೆ ಫ್ರೆಂಡ್ಸ್, ನಾನೇನು ಹೇಳ್ತೀನೋ ಅದ್ರ ಆಪೋಸಿಟೇ ಮಾಡೋದು ಅವನು. ನಾಳೆ ಏನಾದರೂ ಕಾಲಲ್ಲಿ ನಡಿ ಟಾಮ್ ಅಂದರೆ, ಇಲ್ಲ ನಾನು ತಲೆಯಲ್ಲೇ ನಡಿತೀನಿ ಅಂದ್ಬಿಟ್ಟು ತಲೆಯಲ್ಲೂ ನಡೆಯೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ರು ಮಾಡ್ಕೋತಾನೆ, ಹೇಳೋಕ್ಕಾಗಲ್ಲ. ಅವ್ನ ಕತೆನ ಸೈಡ್ಗೆ ಇಟ್ಬಿಟ್ಟು ನಾನು ಬಾಗಿಲಿಗೆಲ್ಲ ನೀರು ಹಾಕ್ಬಿಟ್ಟು ಅರ್ಶಿನ ಕುಂಕುಮ ಇಟ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡೆ ಹೊಸ್ಲಿಗೆ. ಆಮೇಲೆ ಹೊಸ್ಲ ಮೇಲೆಲ್ಲ ಫುಲ್ಲು ಅರ್ಶಿನ ಹಚ್ಬಿಡೋಣ, ನೋಡೋಕೆ ಲಕ್ಷಣವಾಗಿ ಕಾಣಿಸ್ತೈತೆ. ಮತ್ತು ಇರುವೆಗಳು ಜಾಸ್ತಿ ಆಗ್ಬಿಟ್ಟವೆ ಫ್ರೆಂಡ್ಸ್ ಮನೆ ಹತ್ರ, ಒಳಗಡೆ ಬರ್ದಿರ ಅಲ್ಲಿಂದ ಅಲ್ಲಿಗೆ ಹಂಗೆ ಹೋಗ್ತವೆ ಅಂದ್ಬಿಟ್ಟು. ಇದು ನಿಮ್ಗೆ ಗೊತ್ತಾ ಫ್ರೆಂಡ್ಸ್, ಅರ್ಶಿನ ಇರೋ ಕಡೆ ಇರುವೆಗಳು ಬರಲ್ಲ. ಅಡುಗೆ ಮನೇಲಿ ಅಷ್ಟೇ ಇರುವೆ ಗೂಡು ಏನಾದರೂ ಕಟ್ತು ಇರುವೆಗಳೇನೋ ಇತ್ತಂದರೆ ಅರ್ಶಿನ ಉದುರಿಸ್ಬಿಡ್ತೀನಿ ನಾನು. ನೆಕ್ಸ್ಟು ಒಂದು 5-6 ನಿಮಿಷಕ್ಕೆ ಮಾಯ ಆಗ್ಬಿಟ್ಟಿರ್ತವೆ. ಹಾಗಾಗಿ ಫ್ರೆಂಡ್ಸ್, ಅರ್ಶಿನ ಸಹ ನಮ್ಮ ಅಡುಗೆ ಮನೆಗೆ ಹೆಲ್ಪ್ ಆಗ್ತೈತೆ. ಹೊಸ್ಲಿಗೆಲ್ಲ rangoli ಸಣ್ಣದಾಗಿ ಹಾಕ್ಕೊಂಡು ಆಮೇಲೆ ಬಾಗಿಲು rangoli ಹಾಕ್ಕೊಳಕ್ಕೆ ಬಂದೆ. ಇವತ್ತು ಶುಕ್ರವಾರ, ಕಮಲದ ಹೂವು ಯಾಕೆ ಹಾಕ್ಕೋಬಾರ್ದು, ಒಳ್ಳೆ ದಿನ ಅಂತ ಅಂದ್ಬಿಟ್ಟು ಇದನ್ನು ಸ್ಟಾರ್ಟ್ ಮಾಡಿಕೊಂಡೆ. ಈ rangoli ಅಂದರೆ ಲಕ್ಷ್ಮೀದೇವಿನೇ ನೆನಪಾಗ್ತಾರೆ ಫ್ರೆಂಡ್ಸ್ ನನಗೆ. ಮೊದಲೆಲ್ಲ ಜಾಸ್ತಿ ಆಗ್ತಾಯಿದೆ, ಇತ್ತೀಚೆಗೆ ಕಮ್ಮಿ ಮಾಡ್ಕೊಂಡಿದ್ದೆ, ನೆನಪಾಯ್ತು, ಹಂಗಾಗಿ ಹಾಕ್ಕೊಳಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ.
ಇಷ್ಟು ದಳಗಳ ಹೂವೆಲ್ಲ ಹಾಕ್ಕೊಂಡು ಆಮೇಲೆ ಮಧ್ಯದಲ್ಲಿ ಇಟ್ಟಿಗೆ ಪುಡಿನಲ್ಲಿ ಫುಲ್ಲು ಕವರ್ ಮಾಡ್ಕೊಬಿಟ್ಟೆ. ಆಮೇಲೆ ಅದರ ಮಧ್ಯೆ rangoli ಪುಡಿನಲ್ಲಿ ಲೈನ್ ಹಾಕ್ಕೊಂಡು ಮೇಲ್ಗಡೆ ಒಂದೊಂದು ಡಾಟ್ ಇಟ್ಕೊಂಡು ಅದನ್ನು ರೌಂಡಾಗಿ ಮಾಡ್ಕೊಬಿಟ್ರೆ ನೋಡೋಕೆ ಎಷ್ಟು ಲಕ್ಷಣವಾಗಿ ಕಾಣಿಸ್ತಿತ್ತು. ಇಷ್ಟೇ ಹಾಕ್ಬಿಟ್ಟು ಬಿಟ್ರೆ ನನಗೆಲ್ಲಿ ಸಮಾಧಾನ ಆಗ್ತಿತ್ತೆ. ಇನ್ನೊಂದು ಸ್ವಲ್ಪ ದೊಡ್ಡದಾಗಿ ಹಾಕ್ಲೇಬೇಕು ನಾನು rangoli. ಅದಕ್ಕೆ ಸುತ್ತ 4 ದಳ ಹಾಕ್ಕೊಂಡು ಅದ್ರ ಮಧ್ಯೆ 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 ಇನ್ನೊಂದು ದಳ ಹಾಕ್ಕೊಳ್ಳೋದು ಫ್ರೆಂಡ್ಸ್. ಈ ಥರ ಫ್ಲವರ್ rangoli ಆದರೆ ಎಷ್ಟು ಡಿಸೈನ್ ಬೇಕಾದರೂ ಇರ್ತವೆ, ಹಾಕ್ಕೊಂಡು ಹಾಕ್ಕೊಂಡು ಹೋಗ್ತಾ ಇರೋದೇನೆ. ಇದ್ರ ಮಧ್ಯೆ ಕಲರ್ಸ್ ಹಾಕ್ಬಿಟ್ಟು ನೋಡಬೇಕು ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು. ಆಮೇಲೆ ಆ ಕಡೆ ಸೈಡಲ್ಲಿ ಗ್ಯಾಪ್ ಬೀಳ್ತಿತ್ತಲ್ಲ ದಳ ಹಾಕಿದ್ಮೇಲೆ, ಅಲ್ಲೆಲ್ಲ ಇಟ್ಟಿಗೆ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಇಟ್ಟಿಗೆ ಪುಡಿ ಐತೆ ಸ್ಟಾಕಾಗಿ ಅಂದ್ಬಿಟ್ಟು ಸಿಕ್ಕಾಪಟ್ಟೆ ಕಲರ್ ಹಾಕ್ದಂಗೆ ಹಾಕ್ತಾಯಿದ್ದೀನಿ. ಆಮೇಲೆ ಇದಕ್ಕೆ ಕಡೆ ಮಧ್ಯಾಹ್ನನೂ ಇಟ್ಟಿಗೆ ಪುಡಿನೇ ಹಾಕ್ಬಿಟ್ರೆ ಅಷ್ಟು ನೋಡೋಕ್ಕೆ ಲುಕ್ ಚೆನ್ನಾಗಿ ಕಾಣಿಸಲ್ಲ ಅಂದ್ಬಿಟ್ಟು ಇಲ್ಲಿ ಮಾತ್ರ rangoli ಪುಡಿನಲ್ಲೇ ಡಿಸೈನ್ ಮಾಡಿಕೊಂಡೆ. ಸ್ವಲ್ಪ ಪ್ಲೈನ್ ಆಗೈತಲ್ಲ ಅಂದ್ಬಿಟ್ಟು ಇಲ್ಲೂ ನನ್ನ ಮಧ್ಯೆ ಗೆರೆ ಹಾಕ್ಕೊಂಡು ಡಾಟ್ ಇಟ್ಕೊಂಡು ಸ್ವಲ್ಪ ಡಾಟ್ನ ದೊಡ್ಡದಾಗಿ ಮಾಡಿಕೊಂಡೆ. ಇದು ಸಹ ನೋಡೋಕೆ ಚೆನ್ನಾಗಿ ಕಾಣಿಸ್ತಿತ್ತು. ಇದು ನಮ್ಮ ಪುಟ್ಟ rangoli ಫ್ರೆಂಡ್ಸ್. ಆಮೇಲೆ ತುಳಸಿ ಗಿಡಕ್ಕೆ ತೊಳ್ಕೊಂಡು ಅದಕ್ಕೂ ಅರ್ಶಿನ ಕುಂಕುಮ ಎಲ್ಲ ಇಟ್ಕೊಂಡು ಇಲ್ಲೇನಪ್ಪ rangoli ಹಾಕೋದು ಅಂತ ಇಲ್ಲಿ ಕುತ್ಕೊಂಡಾಗೆ ನಾನು ಯೋಚನೆ ಮಾಡೋದು ಫ್ರೆಂಡ್ಸ್. ನಾನು ತುಳಸಿ ಗಿಡದ ಹತ್ರ ಯಾವುದಪ್ಪ ಹಾಕೋದು ಅಂದ್ಬಿಟ್ಟು ಆ ತಕ್ಷಣಕ್ಕೆ ಯಾವ್ದು ನೆನಪಾಗ್ತೈತೆ ಅದನ್ನು ಹಾಕ್ಕೊಂಡು ಹೋಗ್ತಾ ಇರೋದೇನೆ. ಈ ಥರ 2 ಲೈನ್ ಹಾಕ್ಕೊಂಡು ಪುಟ್ಟದಾಗಿ ಹಾಕ್ಕೊಂಡು ಫುಲ್ಲು ಕವರ್ ಮಾಡಿಕೊಂಡು ಇದಕ್ಕೂ ಸಹ ಇಟ್ಟಿಗೆ ಪುಡಿ ಹಾಕ್ಬಿಡೋಣ, ನೋಡೋಕೆ ಚೆನ್ನಾಗಿ ಕಾಣಿಸ್ತೈತೆ ಅಂದ್ಬಿಟ್ಟು ಈ ಥರ ಹಾಕ್ಕೊಂಡೆ. ಇನ್ನೂ ಒಳ್ಳೆ ಐಡಿಯಾ ಬಂತಂದರೆ ಚೆನ್ನಾಗಿರೋ rangoli ಕುತ್ಕೊಂಡು ಹಾಕ್ತೀನಿ, ಯಾವುದು ನೆನಪೇ ಬರ್ತಾ ಇಲ್ಲ ಅಂದ್ಬಿಟ್ರೆ ಈ ಥರ ಹಾಕ್ಬಿಟ್ಟು ಬಿಟ್ಬಿಡೋದು. ಇದು ಸಹ ನೋಡೋಕೆ ಚೆನ್ನಾಗಿ ಕಾಣಿಸ್ತೈತಲ್ಲ ಅಂದ್ಬಿಟ್ಟು.
ಇವತ್ತು ವಾಷಿಂಗ್ ಮಿಷಿನು ತಲೆ ದಿಂಬಾಗೈತೆ ಫ್ರೆಂಡ್ಸ್ ಇವನಿಗೆ.
ಸ್ಟಾರ್ಟ್ ಆಯ್ತು ತಲೆನೋವು, ನೆಮ್ಮದಿಗೆ ಮಲ್ಗಕ್ ಬಿಡಲ್ಲ ಏನಿಲ್ಲ.
ಆಯಿತು, ಮಲ್ಕೊಳ್ಳಿ ಮಲ್ಕೊಳ್ಳಿ.
ನನ್ ಜಾಗದಲ್ಲೆಲ್ಲ ದೇವ್ರ ಸಾಮಾನ್ ಇಟ್ಕೊಂಡು.
ಓಕೆ ಫ್ರೆಂಡ್ಸ್, ಎಲ್ಲ ಒಣಗೈತೆ. ಒಂದು ಸ್ವಲ್ಪ ಬಟ್ಟೆನಲ್ಲಿ ಒರೆಸ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಮಾಮೂಲಿ ಗಂಧ, ಇದು ಜಾವತ್ ಪೌಡ್ರ್ ಗಮ್ ಅಂತೈತಲ್ಲ ಫ್ರೆಂಡ್ಸ್, ಅದು ಕುಂಕುಮ, ಇವಿಷ್ಟು ನೀರು ಹಾಕಿ ಮಿಕ್ಸ್ ಮಾಡಿಕೊಂಡೆ ನಾನು ಅರ್ಶಿನ ಕುಂಕುಮ ಇಟ್ಕೊಳ್ಳೋದು.
ಆಲ್ರೆಡಿ ದೇವ್ರ ಗೂಡು ಕ್ಲೀನ್ ಮಾಡ್ಕೊಂಡಿದ್ನಲ್ಲ, ಅಲ್ಲಿ ಹಿಂದೆಗಡೆ ಸ್ವಸ್ತಿಕ್ ಗುರುತು ಹಾಕ್ಬಿಟ್ಟು ಬಂದೆ ದೇವ್ರ ಗೂಡು ಒಳಗಡೆ. ಆಮೇಲೆ ಮೊದಲು ಮೊದಲು ನಮ್ಮ ಕೃಷ್ಣನೇ ತೊಗೊಂಡಿದ್ದೀನಿ, ಹೊಸ ಅತಿಥಿ ಅಲ್ವಾ, ಇನ್ಮೇಲೆ ನಮಗೆ ಮೊದಲ ಆದ್ಯತೆ ಇವ್ರಿಗೆ ಕೊಡೋಣ ಅಂತ ಅಂದ್ಬಿಟ್ಟು. ಹಂಗಲ್ಲ ಫ್ರೆಂಡ್ಸ್, ಮೊದಲು ಅವ್ರಿಗೆ ಡೆಕೋರೇಷನ್ ಮಾಡಿ ಹೆಂಗೆ ಕಾಣಿಸ್ತೈತೆ ಅಂತ ನೋಡ್ಬಿಡ್ಬೇಕು, ಸಮಾಧಾನ ಮಾಡ್ಕೋಬೇಕು. ಹಂಗಾಗಿ ಕೃಷ್ಣಗಳೇ ಜಾಸ್ತಿ ಐತೆ. ಗೊತ್ತಿಲ್ಲ ಫ್ರೆಂಡ್ಸ್, ನನಗೆ ಈ ಥರ ವಿಗ್ರಹಗಳು ಜಾಸ್ತಿನೇ ಇಷ್ಟ ಆಗ್ತೈತೆ. ನಾನು ಆಗಾಗ ಹೇಳ್ತಾನೆ ಇರ್ತೀನಿ, ಪುಟ್ ಪುಟಾಣಿಗೆ ಎಷ್ಟು ಚೆನ್ನಾಗಿರ್ತಾರೋ, ಇವ್ರಿಗೆಲ್ಲ ಡೆಕೋರೇಷನ್ ಮಾಡೋಕೆ ಇನ್ನೂ ಇಷ್ಟ ಆಗ್ತೈತೆ. ಅದಕ್ಕೆ ನಾನು ಜಾಸ್ತಿ ತಗೊಳ್ಳೋದು. ನೆಕ್ಸ್ಟು ನನ್ನ ಪ್ಲ್ಯಾನ್ ಇರೋದು ಗಣಪತಿನ ಈ ಥರ ಕಂಚುದು ತಗೋಬೇಕು ಅಂತ. ಒಂದೊಂದೇ ಒಂದೊಂದೇ ದೇವ್ರು ತಗೊಳ್ತಾ ಇದ್ದೀನಿ. ಇವೆಲ್ಲ ಸಿಕ್ಕಾಪಟ್ಟೆ ಕಾಸ್ಟ್ಲಿ. ಮತ್ತು ಕೃಷ್ಣ ವಿಗ್ರಹ ಎಷ್ಟು ಅಂದರೆ ಫ್ರೆಂಡ್ಸ್ 800 ರೂಪಾಯಿ. ನಂಬೋಕ್ಕೆ ಆಗಲ್ಲ, ಇಷ್ಟು ಪುಟಾಣಿದಾಗೈತೆ ಅಂತ. ವೆಯ್ಟ್ ಜಾಸ್ತಿ ಐತೆ, ಹಂಗಾಗಿ ಕೊಡ್ಬೋದು ಅಂತ ನಾನು ಅಂದ್ಕೊಂಡೆ. ನೋಡಿ ಬೆಳ್ಳಿ ಸಾಮಾನು, ಬೆಳ್ಳಿದು ಲಕ್ಷ್ಮೀದೇವಿ ಎಷ್ಟು ನೀಟಾಗಿ ಕ್ಲೀನ್ ಆಯಿತು. ಅವ್ರಿಗೂ ಅರಶಿನ ಗಂಧ ಎಲ್ಲ ಇಟ್ಕೊಂಡೆ. ಮೇನು ಜಾವತ್ ಪುಡಿ ಎಲ್ಲ ಲಕ್ಷ್ಮೀದೇವಿಗೆ ಅದರ ಸ್ಮೆಲ್ಲು ಎಲ್ಲ ಇಷ್ಟ ಆಗೋದು, ಆ ಥರ ಪೂಜೆ ಮಾಡೋದು ಅದೆಲ್ಲ ಬಳಸಿ ಅದಕ್ಕೆ ಅವ್ರಿಗೂ ಇಟ್ಟು ಎಲ್ಲ ಡೆಕೋರೇಷನ್ ಮಾಡಿಕೊಂಡೆ. ಕಲಶಕ್ಕೆಲ್ಲ ಸ್ವಸ್ತಿಕ್ ಗುರ್ತಾಕಿ. ಮೇನ್ ಪಾರ್ಟ್ ಇದೇನೇನೆ ತೊಳೆಯೋಕ್ಕೆ ಅಯ್ಯೋ ಯಪ್ಪ ಯಾವಾಗ ಮುಗಿತೈತೋ ಅನ್ನಿಸ್ತೈತೆ. ಆದರೆ ಈ ಥರ ಡೆಕೋರೇಷನ್ ಮಾಡೋಕ್ಕೆ ಮಾತ್ರ ಎಷ್ಟೊತ್ತು ಕೂತ್ಕೊಂಡ್ರು ನನಗೆ
ಏನು ಬೋರ್ ಅನ್ಸಲ್ಲ, ಫುಲ್ ಖುಷಿ ಆಗ್ತೈತೆ ಮಾಡೋಕ್ಕೆ. ಇದು ಕಲ್ಶದ ಕಾಯಿ, ಇದನ್ನು ಅಷ್ಟೇ ಜಾವತ್ ಪುಡಿ ಗಂಧನ ಮಿಕ್ಸ್ ಮಾಡ್ಕೊಂಡಿರ್ತೀನಲ್ಲ ಅದನ್ನು ಹಾಕ್ಬಿಟ್ಟು ಆಮೇಲೆ ಅದ್ರ ಮೇಲೆ ಅರಿಶಿನ ಹಾಕ್ಕೊಳ್ಳೋದು. ಮುಖ ಎಷ್ಟು ಬರ್ತೈತೋ ಅಷ್ಟು. ಆಮೇಲೆ ಕುಂಕುಮ ಇಡೋಕ್ಕೆ ನೀಟಾಗಿ ಬರಬೇಕಲ್ಲ, ಅದಕ್ಕೆ ಈ ಥರ ಪೇಪರ್ ಕಟ್ಟಿಂಗ್ ಮಾಡ್ಕೊಳ್ತಾ ಇದ್ದೀನಿ. ನೋಡೋಕ್ಕೆ ಚೆನ್ನಾಗಿ ಕಾಣಿಸ್ತೈತೆ ಲಕ್ಷಣವಾಗಿ ಅಂತ ಅಂದ್ಬಿಟ್ಟು ಈ ಥರ ಕಟ್ ಮಾಡಿಕೊಂಡು ನಾವು ಕುಂಕುಮ ಇಟ್ಟರೆ ಎಷ್ಟು ಲಕ್ಷಣವಾಗಿ ಕಾಣಿಸ್ತೈತೋ. ಕೈಯಲ್ಲಿಟ್ಟರೆ ಕ್ರಾಸ್ ಕ್ರಾಸ್ ಆಗಿಬಿಡ್ತೈತೆ, ತೆಂಗಿನಕಾಯಿ ಮೇಲೆ ನೀಟಾಗಿ ಬರಲ್ಲ. ಅರ್ಜೆಂಟ್ ಪೂಜೆ ಆಗಬೇಕು ಅಂದಾಗ ಕೈಯಲ್ಲೇ ಇಟ್ಬಿಡೋದು. ಸ್ವಲ್ಪ ಫ್ರೀಯಾಗಿ ಈ ಥರ ಟೈಮ್ ಜಾಸ್ತಿ ಇದ್ದಾಗ ಈ ಥರ ನೀಟಾಗಿ ಅರಿಶಿನ ಕುಂಕುಮ ಇಟ್ಕೊಳ್ತೀನಿ, ಸಖತ್ ಖುಷಿ ಆಗ್ತೈತೆ. ಗಂಧ ಅರಿಶಿನ ಕುಂಕುಮ ಎಲ್ಲ ಇಟ್ಟಿರೋದ್ರಿಂದ ಸ್ವಲ್ಪ ತ್ಯಾವಕ್ಕೆ ಹಂಗೆ ಕಾಣಿಸ್ತೈತೆ. ನಾಳೆ ಒಣಗಿದ್ಮೇಲೆ ಇನ್ನೂ ಚೆನ್ನಾಗಿ ಕಾಣಿಸ್ತೈತೆ. ಫೈನಲ್ ಆಗಿ ಈ ಥರ ಒಂದೊಂದು ಹೂವು ಇಟ್ಬಿಟ್ಟು ಎಲ್ಲ ಡೆಕೋರೇಷನ್ ಮಾಡಿಕೊಂಡೆ. ಆಮೇಲೆ ಪೂಜೆ ಸ್ಟಾರ್ಟ್ ಮಾಡಿಕೊಂಡೆ. ಕರೆಕ್ಟಾಗಿ 6 ಗಂಟೆ ಅಷ್ಟರಲ್ಲಿ ಇವೆಲ್ಲ ಮುಗಿಸ್ಕೊಂಡು ದೀಪ ಹಚ್ಚಿದೆ, ಖುಷಿ ಆಯಿತು. ಯಾವಾಗಲೂ ನಾನು ದೇವ್ರನ್ನ ಕೇಳ್ಕೊಳ್ಳೋದಿದೆ 6 ಗಂಟೆ ಒಳಗಡೆ ಪೂಜೆ ಆಗಬೇಕು ಅಂತ, ಆದರೆ ಟೈಮೇ ಆಗ್ಬಿಡ್ತೈತೆ. ಅದೇ ಪೂಜೆ ದಿನ ದೇವ್ರ ಸಾಮಾನು ಕ್ಲೀನಿಂಗ್ ಎಲ್ಲ ಮಾಡಿಕೊಂಡ್ರೆ ಲೇಟ್ ಆಗ್ತೈತೆ ಫ್ರೆಂಡ್ಸ್. ಹಿಂದಿನ ದಿನನೇ ಮಾಡಿ ಇಟ್ಕೊಬಿಟ್ರೆ ಬೇಗನೆ ಪೂಜೆ ಆಗೋಗ್ತೈತೆ. ಇಷ್ಟೆಲ್ಲ ಮಾಡಿಬಿಟ್ಟು ಕ್ಲೀನ್ ಮಾಡಿ ದೀಪ ಹಚ್ಚಿದ್ರೆ ಆವಾಗ ಸಮಾಧಾನ ಆಗ್ತೈತೆ, ಪೂಜೆ ಕಂಪ್ಲೀಟ್ ಆಗ್ತೈತೆ. ಇಲ್ಲಾಂದರೆ ಸಮಾಧಾನನೇ ಆಗಲ್ಲ.
ಪೂಜೆ ಎಲ್ಲ ಆರಾಮಾಗಿ ಮುಗೀತು ಫ್ರೆಂಡ್ಸ್. ಈಗ ಹೊಟ್ಟೆಪಾಡು ನೋಡಬೇಕು. ಶಿವನ್ ಏನೋ ಒಂದು ಐಟಮ್ ತರಕ್ಕೆ ಕಳಿಸಿದ್ದೀನಿ ಫ್ರೆಂಡ್ಸ್. ಹಬ್ಬಕ್ಕೆಲ್ಲ ಪ್ರಿಪ್ರೇಷನ್ ಮಾಡ್ಕೊಬಿಡೋಣ ಒಟ್ಟೊಟ್ಟಿಗೆ ಅಂದ್ಬಿಟ್ಟು. ಇನ್ನೇನು ಬಂತು, ಏನು ಅಡುಗೆ ಮಾಡಬೇಕು ಅಂತ ಶಿವನೇ ಕೇಳ್ತೀನಿ ಫ್ರೆಂಡ್ಸ್. ಮುದ್ದೆ ತಿನ್ನಬೇಕು ಅನಿಸ್ತೈತೆ, ಮಾಡೋಕ್ಕೆ ಕಷ್ಟ ಆಗ್ತೈತೆ ಈ ಕೆಲಸಗಳಲ್ಲಿ. ನೋಡೋಣ ಏನು ಮಾಡು ಅಂತ ಹೇಳಿ ಹೋಟ್ಲಿಂದ ತರ್ತೀನಿ ಅಂದ್ಬಿಟ್ರೆ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ನಿಂಗೇನು ಬೇಕು ಊಟ?
ಚಿಕನ್ ಬೇಕು, ಆದ್ರೇನ್ ಮಾಡೋದು ಶ್ರಾವಣ?
ಅವ್ನು ಮಾಮೂಲಿ ಹಾಲು ಅನ್ನ. ಬನ್ನಿ ಬನ್ನಿ ಜನರೇ. ಅಪ್ಪು ಸ್ನ್ಯಾಕ್ಸ್ ತಂದ. ನೀನು ನನ್ನ ಪಾಲಿಗೆ ದೇವ್ರು ಬಂದಂಗೆ ಬಂದೈಪಿ. ಹೊಟ್ಟೆ ಸಿಕ್ಕಾಪಟ್ಟೆ ಹಸಿತಾಯ್ತು. What is this snacks?
ತಗೋ ನೀರು
ನೀರ್ಗುಳ್ಳೆ?
ಬರಲ್ಲ.
ಇದೆಂತ ರೆಸಿಪಿ ಪಾಪ?
ಬೋಂಡ ಥರ ಅದ್ಲೆ.
ಬೋಂಡಾ ನೀರ್ಗುಳ್ಳೆ ಅಂತಿದೆ. ಓಕೆ ಫ್ರೆಂಡ್ಸ್, ಹೊಟ್ಟೆಗೆ ಇದನ್ನ ಹಾಕೊಂಡು ಆಮೇಲೆ ಊಟದ ಬಗ್ಗೆ ಯೋಚನೆ ಮಾಡೋಣ. ನಾನು ಹೇಳಿದ ಐಟಮ್ ತಂದ. ಎಣ್ಣೆ ಮೈದಾದಲ್ಲಿ ಮಾಡಿರೋದಲ್ಲ ಫ್ರೆಂಡ್ಸ್, ಬರೀ ಎಣ್ಣೆಯಲ್ಲೇ ಮಾಡಿರೋದು ಇದು. ನೀರೋಟ್ಲು ನನ್ನ ಫೇವ್ರೆಟ್ ಫ್ರೆಂಡ್ಸ್ ಇದು. ಇದು ಬೇರೆ ರೆಸಿಪಿ ಅಂದ್ಕೊಂಡೆ ನಾನು. ನಾನು ಎಷ್ಟೋ ಟ್ರೈ ಮಾಡ್ತಿದ್ದೀನಿ ಫ್ರೆಂಡ್ಸ್, ಈ ರೆಸಿಪಿ ಮಾತ್ರ ಬರ್ತಾ ಇಲ್ಲ. ನನ್ನ ಲೈಫಲ್ಲಿ ಫೇವ್ರೆಟ್ ಅಂದರೆ ಇದೊಂದೇ ಫ್ರೆಂಡ್ಸ್. ಎಲ್ಲ ಐತೆ, ಫಸ್ಟ್ ಪ್ಲೇಸ್ ಇದೇನೆ. ಪ್ಲೀಸ್ ಇದ್ರ ರೆಸಿಪಿ ಹೇಳಿ ಫ್ರೆಂಡ್ಸ್, ಯಾರು ಒಬ್ರು ಟ್ರೈ ಮಾಡ್ತೀನಿ. ನಂಗೆ ಸಖತ್ ಇಷ್ಟ ನೀರೋಟ್ಲು ಅಂದರೆ. ಸಖತ್ತಾಗೈತೆ. ಖಾರದ ಪುಡಿನೂ ಕೊಟ್ಟವ್ರೆ ಜೊತೆಗೆ, ಅದೇನೋ ಒಂಥರ. ಇದು ನನ್ನ ಫೇವ್ರೆಟ್ಟು. ವಾವ್, ಸಖತ್ತಾಯ್ತಲ್ಲ. ನನಗೆ ಈ ರೆಸಿಪಿನೇ ಬರಲ್ಲ. ನಮ್ಮ ಕಡೆ ಹಬ್ಬಗಳಲ್ಲಿ ಮಿಸ್ ಮಾಡ್ತೀರ, ಇದನ್ನು ಟ್ರೈ ಮಾಡ್ತಾರೆ ಫ್ರೆಂಡ್ಸ್. ದೀಪಾವಳಿಲಂತೂ ಇದನ್ನು ಮಿಸ್ಸೇ ಮಾಡಲ್ಲ. ಎಷ್ಟಿದು? 50. ಕಲ್ತ್ಕೋಬೇಕು, ಇದೊಂದು ರೆಸಿಪಿ ನನಗೆ ಬರಲ್ಲ.
ಇದು ಕಡಲೆ ಬೀಜ ಚಟ್ನಿ ಫ್ರೆಂಡ್ಸ್, ಇದು ಅಷ್ಟು ಸಖತ್ತಾಗೈತೆ, ಬಿಡ್ತಾನೆ ಇಲ್ಲ, ತಟ್ಟೆನೆ ತಿಂತ ಬಿದ್ದಿದ್ದೀನಿ.
ಬಕಾಸುರ ವಂಶದವ್ರು ನೀವು.
ಏನು ಅಡುಗೆ ಮಾಡಲಿ?
ಏನಾರ ಮಾಡು.
ತರಕಾರಿ ಟೊಮೊಟೊ ಎಲ್ಲ ಖಾಲಿ ಆಗೈತೆ. ಟೊಮೊಟೊ
ಟೊಮೊಟೊ ಭಾನುವಾರ ಯಾರು ಮಾಡ ಹುಳಿ ಕಾಳುಳಿ ಏನು ಬೇಕು?
ಏನು ಮಾಡೋಕ್ಕೂ ಟೊಮೊಟೊ ಬೇಕಲ್ಲ.
ಹುಣಸೆ ಹುಳಿ ಅದೆಲ್ಲ, ಹುಣಸೆ ಹಣ್ಣು.
ಹೌದಾ? ತಿಂತೀಯಾ?
ಹ್ಞೂ, ಟೊಮಾಟೊ ಎಲ್ಲ ಹುಣಸೆ ಹಣ್ಣು ಹುಳಿ ಬಿಡ್ತಾರಲ್ಲ.
ತಾವು ತಿಂತೀರೋ?
ಓ, ಹಳ್ಳಿ ಕಡೆ ಹಿಂಗೆ.
ಅದೇನಿಲ್ಲ ಫ್ರೆಂಡ್ಸ್, ನಾನೀಗ ಟೊಮೊಟೊ ತಗೋಬಾ ಅಂತ ಕಳಿಸಿದ್ದಕ್ಕೆ ಅದೇ ನೀರು ಗುಳ್ಳೆ ಅಂದ್ಬಿಟ್ಟು ನೀರು ಹೋಟ್ಲು ತಂದಿತ್ತು, ಅದಕ್ಕೆ ಕವರಿಂಗು ಅಷ್ಟೇ. ಓಕೆ ಫ್ರೆಂಡ್ಸ್, ಟೊಮೊಟೊ ಬಳಸ್ದೆ. ನಮಗಿದೇನು ಹೊಸ್ತಾ ಇಲ್ವಲ್ಲ ಫ್ರೆಂಡ್ಸ್, ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಅಂದ್ರೆ ಮಾಡ್ತೀನಿ, ಟೊಮೊಟೊ ಇಲ್ಲ ಅಂದ್ರೆ ಮಾಡೋಕ್ಕಾಗಲ್ವ. ಬನ್ನಿ ಫ್ರೆಂಡ್ಸ್, ಏನಾದ್ರು ಒಂದು ಅಡುಗೆ ಮಾಡಿಬಿಟ್ಟು ಕರಿಮಣಿ ಪೊಣಿಸ್ವಾ ವರಲಕ್ಷ್ಮೀ ದೇವಿಗೆ. ನನ್ನ ಕಡೆ ದೇವ್ರು ಇದ್ದಾನೆ ಅಂತ ಅದಕ್ಕೆ ಹೇಳೋದು ಫ್ರೆಂಡ್ಸ್. ನಾನು ಯಾಕೆ ಹಿಂಗೆ ಹೇಳ್ತಿದ್ದೀನಿ ಅಂದರೆ, ಸಾಂಬಾರು ಇಟ್ಕೊಂಡು ನಾನು ಏನು ಮಾಡೋದು ಏನು ಮಾಡೋದು ಅಂತ ಅರ್ಧ ಗಂಟೆಯಿಂದ ತಲೆ ಕೂಡ ಬಿಟ್ಕೊಂಡು ಕೊಡ್ತಿದ್ದೀನಿ, ಟೊಮೊಟೊ ಇಲ್ಲದೆ ಏನು ಮಾಡೋದು ಅಂತ. ಪರವಾಗಿಲ್ಲ, ದೇವ್ರಿದ್ದಾನೆ. ಇದಕ್ಕೆ ಮುದ್ದೆ ಮಾಡ್ತೀನಿ ಫ್ರೆಂಡ್ಸ್. ಈಗ ಮಧ್ಯಾಹ್ನ ಮಾಡಿದ್ದು ಹುಳಿ, ಬೀನ್ಸ್ ಹುಳಿ ಮುದ್ದೆ, ಸೈಡಲ್ಲಿ ತುಪ್ಪ ಫ್ರೆಂಡ್ಸ್. ತುಪ್ಪ ಹಾಕಿದ್ರೇ ಅಣ್ಣವರು ಮುದ್ದೆ ತಿನ್ನೋದು, ಬೇಳೆ ಸಾರು ತಿನ್ನೋದು ಫ್ರೆಂಡ್ಸ್, ಇಲ್ಲಾಂದ್ರೆ ತಿನ್ನಲ್ಲ.
ಇಲ್ಲಿ ಹಾಕಾಯ್ತಲ್ಲ.
ಸಾರು ಮೇಲೆ ಹಾಕ್ಬೇಕೇ?
ಹ್ಞೂ.
ಮಿಕ್ಸ್ ಮಾಡ್ಕೊಂಡ್ರೆ ಆಯಿತು. ನಂಗೆ ಗೊತ್ತಿಲ್ಲ, ನಾನೆಲ್ಲ ಸೈಡಲ್ಲಿ ಹಂಗೆ ತಿಂತೀನಿ ಅಂದ್ಕೊಂಡೆ. ಟಾಮು, ನಿನ್ನ ಕಾಲಿಗೆ ಬೀಳುವೆ, ಇವತ್ತೊಂದಿನ ಮುದ್ದೆ ಅಡ್ಜಸ್ಟ್ ಮಾಡ್ಕೊಂಡು ತಿನ್ನಪ್ಪ.
ನಾನ್ ತಿನ್ನಲ್ಲ, ನನ್ಗೆ ಅನ್ನನೇ ಬೇಕು.
ನನ್ನ ಕೈಲಿ ಆಗ್ತಾ ಇಲ್ಲ ಟಾಮು, ಅಡ್ಜಸ್ಟ್ ಮಾಡ್ಕೊ, ಅರ್ಥ ಮಾಡ್ಕೊ ನನ್ನ ಪರಿಸ್ಥಿತಿನ.
ಹಂಗಾರೆ ನನ್ಗೆ ಊಟನೇ ಬೇಡ, ಮುದ್ದೆನೂ ಬೇಡ, ಏನು ಬೇಡ, ಮಲ್ಕೋತೀನಿ.
ಮುದ್ದೆ ಹಾಲು ಸೂಪರ್ ಕಾಂಬಿನೇಷನ್ ಗೊತ್ತಾ?
ಹೌದಾ? ಹಂಗಾರೆ ಅದನ್ನ ನೀವೇ ತಿನ್ಕೋ.
ಚೆನ್ನಾಯ್ತಾ? ಹಾಂ, ತುಪ್ಪ ಇದ್ರೆ ತಿಂತಾರೆ ಅಣ್ಣವರು. ಓಕೆ ಫ್ರೆಂಡ್ಸ್, ಶಿವ ತಿಂತಾ ಇದೆ. ನಮ್ಮ ಡ್ಯೂಟಿಗೆ ನಾವು ಇಳಿವ ಈಗ. ಈಗ ನನ್ನ ಕೆಲಸ ಇದು. ಏನಪ್ಪ ಎರಡು ತಾಳಿ ಕತ್ತಲ್ಲಿರೋ ತಾಳಿನ ಅಂದ್ಕೊಂಡ್ರೆ ಫ್ರೆಂಡ್ಸ್, ನಂದಲ್ಲ ಇದು, ಇವೆರಡು ದೇವ್ರದೇನೆ. ಇದು ವರಲಕ್ಷ್ಮಿ ದೇವಿದು, ಇದು ನಾನು ವಾರ ವಾರ ಪೂಜೆ ಮಾಡ್ತೀನಿ ಲಕ್ಷ್ಮೀ ದೇವಿದು. ಇವರಿಬ್ಬರಿಗೂ ನಾನು ಕರಿಮಣಿ ಪೋಣ್ಸೋಣ ಪೋಣ್ಸೋಣ ಅಂತ ಎಷ್ಟು ವರ್ಷದಿಂದ ನನಗೆ ಟೈಮೇ ಆಗ್ತಿರ್ಲಿಲ್ಲ, ಕೆಲಸನೇ ಆಗೋಗೋದು ಫ್ರೆಂಡ್ಸ್. ನನಗೆ ನರ್ಸರಿ ಕೆಲಸ ಅದಿಲ್ಲಿ ಹೋಗ್ತಿದ್ನಲ್ಲ, ಟೈಮೇ ಸಾಕಾಗ್ತಾಯಿರಲಿಲ್ಲ. ಈ ವರ್ಷ ಹೆಂಗೂ ಫ್ರೀಯಾಗಿ ಮನೇಲೇ ಇದ್ದೀನಿ, ಪೋಣಿಸ್ಕೊಬಿಡೋಣ ಅಂದ್ಬಿಟ್ಟು ಕರಿಮಣಿ ತರಿಸಿದ್ದೀನಿ. ಈ ದೊಡ್ಡ ತಾಳಿಗೆ ಸ್ವಲ್ಪ ದೊಡ್ಡ ಮಣಿ ಆದರೆ ಚೆನ್ನಾಗಿ ಲಕ್ಷಣವಾಗಿ ಕಾಣಿಸ್ತೈತೆ. ಇದು ವರಲಕ್ಷ್ಮಿ ಸಣ್ಣ ತಾಳಿ ಅಲ್ಲ, ಅದಕ್ಕೆ ಸಣ್ಣ ಮಣಿ ಸಣ್ಣ ದಾರ ತರಿಸಿದ್ದೀನಿ. ಇವೆಲ್ಲ ಪೋಣಿಸ್ಬಿಟ್ಟು ಮಲಗೋದು ನನ್ನ ಇವತ್ತಿನ ಕೆಲಸ ಫ್ರೆಂಡ್ಸ್. ಇದಕ್ಕೆ ಸಪೋರ್ಟಿಂಗ್ ಆಗಿರೋದು ನಮ್ಮ ಗಂಡ.
ನೋ ವೇ, ಚಾನ್ಸೇ ಇಲ್ಲ.
ತಲೆ ಕೆರ್ಕೊಂಡಿದ್ಯಾ ಅಂದರೆ ಸಪೋರ್ಟಿಂಗ್ ಇಲ್ಲ ಅಂತ ಕಾಣಿಸ್ತಾನೂ ಇಲ್ಲ. ಸಪೋರ್ಟ್ ಇರಲಿ, ನನ್ನ ಗಂಡ ಕಾಣಿಸ್ತಾನೆ ಇಲ್ಲ, ಮುಖ ಕಾಣಿಸ್ತಾ ಇಲ್ಲ. ಓಕೆ ಫ್ರೆಂಡ್ಸ್, ಇವೆರಡು ಚಿನ್ನ ತಾಳಿ ಅಂತ ಕನ್ಫ್ಯೂಸ್ ಮಾಡ್ಕೊಬಿಟ್ಟಿರಾ ಫ್ರೆಂಡ್ಸ್. ಎರಡು ಹಿತ್ತಾಳೆದೇನೆ. ನಮ್ಮ ದೇವರುಗಳಿಗೂ ಚಿನ್ನದ ತಾಳಿ ತೆಗೆಯುವ ಭಾಗ್ಯ ನಮಗೆ ಬರಲಿ ಅಂತ ದೇವರಲ್ಲಿ ಕೇಳ್ಕೊಳ್ಳೋಣ.
ಬೇಡ ಪ್ರಜಾ, ಮಲ್ಕೊಳ್ವೇರು.
ಯಾವತ್ತು
ಸಪೋರ್ಟ್ ಮಾಡಲ್ವಾ ದೇವ್ರಿಗೆ?
ಆವತ್ತು ದೇವ್ರು ಕುಣಿಸಿದಾಗ.
ದೇವ್ರ ಕುಂಡಿಸ್ದಾಗ ಏನು ಮಾಡಿ ಪ್ರಸಾದ ತಿಂದು ಟೇಸ್ಟ್ ಹೇಳಿಯೋ.
ಹ್ಞೂ.
ಗಂಡು ಮಕ್ಕಳು ಇಂಥ ಕೆಲಸಕ್ಕೆಲ್ಲ ಸಪೋರ್ಟ್ ಮಾಡಿಬಿಟ್ರೆ ಆವತ್ತೇ ಭೂಕಂಪ ಪ್ರಳಯ ಆದಂಗೆ ಫ್ರೆಂಡ್ಸ್. ಸುಮ್ಮನೆ ಸಪೋರ್ಟ್ ಮಾಡಲ್ಲ ಅಂದ್ರೂ ಕೇಳೋದು ನನ್ನ ಹಕ್ಕು ಅಂದ್ಬಿಟ್ಟು ಕೇಳ್ತೀನಿ ಆಗಾಗ. ಮೊದಲು ಅರ್ಶಿನ ದಾರನೆಲ್ಲ ಕಟ್ ಮಾಡಿಕೊಂಡೆ, ಎರಡು ತಾಳಿದೂ. ಆ ದಾರನ ತುಳಿಯೋ ಕಡೆ ಓಡಾಡೋ ಕಡೆ ಹಾಕ್ಬಾರ್ದು, ಗಿಡದ ಮೇಲೆ ಹಾಕ್ಬಿಡ್ಬೇಕು, ಇಲ್ಲ ಯಾವ್ದಾರ ನೀರಲ್ಲಿ ಹಾಕ್ಬಿಡ್ಬೇಕು. ದೇವ್ರಿಗೆ ಇಷ್ಟು ವರ್ಷ ಬಳಸಿರ್ತೀವಿ ಹಂಗಾಗಿ. ಮತ್ತು ತಾಳಿಗಳನ್ನೆಲ್ಲ ರೆಡಿ ಮಾಡಿಟ್ಕೊಂಡೆ. ಲಕ್ಷಣವಾಗಿ ಕಾಣಿಸ್ತಿದ್ದಲ್ಲ ದೇವ್ರ ತಾಳಿ. ದೊಡ್ಡ ತಾಳಿಗೆ ದೊಡ್ಡ ಕರಿಮಣಿ ತಗೊಂಡಿದ್ನಲ್ಲ ಫ್ರೆಂಡ್ಸ್, ಮೊದಲು ಅದನ್ನೇ ಪೊಣಿಸ್ಕೊಬಿಡೋಣ, ಬೇಗ ಬೇಗ ಆಗ್ತೈತೆ ಅಂದ್ಬಿಟ್ಟು ಕರಿಮಣಿನೆಲ್ಲ ಬಿಚ್ಕೊಂಡೆ. ಇದಂದ್ರೆ ನಂಗೆ ಜಾಸ್ತಿ ಇಷ್ಟ ಫ್ರೆಂಡ್ಸ್ ಮಣಿ ಪೊಣ್ಸೋದಂದರೆ. ಆದ್ರೆ ಇವತ್ತು ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟು ನಿದ್ದೆ ಎಳಿತಾಯಿತ್ತು. ಮೊದಲು ದಾರನ ಸುಟ್ಕೊಂಡು ಒಂದು ಗ್ಲಾಸಲ್ಲಿ ನೀರು ಇಟ್ಕೊಂಡು ಕೈ ತಾವ ಮಾಡಿಕೊಂಡು ಅದನ್ನು ಇದು ಒಸ್ಕೋಬೇಕು. ಫ್ರೆಂಡ್ಸ್, ಇನ್ನೊಂದು ಸ್ಮಾಲ್ ಟಿಪ್ಪು, ಇಂಥ ಟೈಮಲ್ಲಿ ದಾರ ಕಟ್ಟಾಗ್ತಾ ಇರ್ತೈತೆ, ಇಲ್ಲ ಪೋಣ್ಸೋಕ್ಕೆ ಆಗಲ್ಲ, ಮಣಿನ ಹಂಗಾಗ್ತಾ ಇರ್ತೈತಲ್ಲ, ಅದಕ್ಕೆ ಸ್ಮಾಲ್ ಟಿಪ್ ಏನಂದರೆ ದಾರನ ಈ ಥರ ಸುಟ್ಕೊಂಡು ತುದಿ ಶಾರ್ಪ್ ಮಾಡ್ಕೊಂಡಿದ ತಕ್ಷಣ ನೈಲ್ ಪಾಲಿಶ್ ಹಚ್ಬಿಟ್ಟು ಶಾರ್ಪ್ ಮಾಡ್ಕೊಬಿಟ್ಟು ಒಂದೆರಡು ಸೆಕೆಂಡ್ ಬಿಟ್ಬಿಟ್ರೆ ಸಾಕು, ಸೂಜಿ ಥರ ಹೋಗ್ತೈತೆ ದಾರದ ತುದಿ. ನಾವು ಫುಲ್ ಪೋಣ್ಸೋ ತನಕನೂ ಕಿತ್ತೋಗಲ್ಲ, ಮತ್ತೆ ಮತ್ತೆ ದಾರನ ಸುಟ್ಕೋಬೇಕು ಅನ್ನೋ ಅವಶ್ಯಕತೆನೂ ಇರಲ್ಲ, ಹಂಗೆ ವರ್ಕ್ ಆಗ್ತೈತೆ ಇದು. ಯಾರಾದರೂ ಕರಿಮಣಿ ಪೋಣಿಸ್ಕೋಬೇಕು ಅಂದರೆ ಈ ಟಿಪ್ನ ಫಾಲೋ ಮಾಡಿ ಫ್ರೆಂಡ್ಸ್, ಪಟ ಪಟ ಅಂತ ಆಗೋಗ್ತೈತೆ. ಒಬ್ಬರೇ ಈ ಕೆಲಸ ಮಾಡೋಕ್ಕೆಲ್ಲ ಒಂದು ಸ್ವಲ್ಪ ಬೋರೇನೇನೆ, ಒಬ್ಬರು ಜೊತೆಲಿ ಇದ್ಬಿಟ್ರೆ ಆಗೋಗ್ತೈತೆ ಕೆಲಸ. ಅದು ರಾತ್ರಿ 10 ಗಂಟೆಲಿ ಕೂತಿದ್ದೀನಿ, ಯಾರು ಬರ್ತಾರೆ ಮಾತಾಡೋಕ್ಕೆ? ಶಿವನ ಆಗ್ಲೊತ್ತು ಮಾತಾಡಿಸ್ತ್ರೇನೆ ಮಾತಾಡಲ್ಲ ನನ್ನ ಜೊತೆ, ಇನ್ನು ರಾತ್ರಿಯಲ್ಲಿ ಮಾತಾಡ್ಬಿಟ್ರೆ ಮುಗ್ದೋಯ್ತು ಕತೆ. ಅದೇನೋ ಗೊತ್ತಿಲ್ಲ ಫ್ರೆಂಡ್ಸ್, ಈ ಥರ ಎಲ್ಲ ದೇವ್ರುಗಳಿಗೆ ಎಲ್ಲ ರೆಡಿ ಮಾಡಿ ಅಲಂಕಾರ ಮಾಡಬೇಕಂದ್ರೆ ಒಂಥರ ಖುಷಿ. ಅದು ಲಕ್ಷ್ಮೀದೇವಿ ಅಂದರೆ ಹೇಳ್ಬೇಕಾ, ಅವ್ರಿಗೆ ಅಲಂಕಾರ ಅಂದ್ರೇ ಜಾಸ್ತಿ ಇಷ್ಟ. ಅದಕ್ಕೆ ಎಷ್ಟು ಮಾಡಿದ್ರು ಸಾಲದು, ನನ್ನ ಕೈಲಾದಷ್ಟು ಒಂದೊಂದೇ ಒಂದೊಂದೇ ಮಾಡೋಣ ಅಂದ್ಬಿಟ್ಟು ವರ್ಷ ವರ್ಷ ಒಂದೊಂದು ಥರ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನೋಡೋಕ್ಕೂ ಚೆನ್ನಾಗಿ ಕಾಣಿಸ್ತೈತೆ ಅಂತ ಅಂದ್ಬಿಟ್ಟು. ಈ ತಾಳಿ ಎಲ್ಲಿ ಸಿಗ್ತೈತೆ ಅಂದರೆ ಫ್ರೆಂಡ್ಸ್, ಗಂದಿಗೆ ಅಂಗಡೀಲಿ ಸಿಗ್ತೈತೆ. ನಾನು ನೋಡಿದ್ದೀನಿ. ಅದು ಇವೆರಡೂ ನಾನು ಒಡವೆ ಅಂಗಡಿಲೇ ತಗೊಂಡೆ. ಹಿತ್ತಾಳಿ ತಾಳಿ ಅಂತ ಕೇಳಿದ್ರೂ ಕೊಡ್ತಾರೆ, ಹಂಗಾಗಿ ಅಲ್ಲೇ ತಗೊಂಡೆ. ನನ್ನ ಗಂಡ ಮಾಡಿರೋ ಕೆಲಸ ಫ್ರೆಂಡ್ಸ್ ಇದು, ಕಡಿಮೆ ತಂದ್ಬಿಟ್ಟೈತೆ. ಒಂದೊಂದು ಎಳೆನೇ ಹಾಕ್ಲ ಫ್ರೆಂಡ್ಸ್, ಈಗ ದೇವ್ರಿಗೆ ಹಾಕಕ್ಕೆ ಹೋಗಲ್ಲ ನಾನು, ಇಷ್ಟೊತ್ತಲ್ಲಿ ಹಾಕ್ಬಾರ್ದು. ನೀವು ಹೇಳಿ ಫ್ರೆಂಡ್ಸ್, ಈ ಥರ ಒಂದೊಂದು ಎಳೆನೇ ಇರಲ್ಲ, ಇಲ್ಲ ಎರಡೆರಡು ಎಳೆ ಪೋಣಿಸ್ಲಾ? ಎರಡೆರಡು ಎಳೆ ಅಂದರೆ ಇನ್ನೊಂದೊಂದು ತರಬೇಕು, ಇದೊಂದು ಇದೊಂದು. ಇದು ಹಾಕೋಣ ಅಂತ ನೋಡಿದೆ, ಇದು ಹಳೇದೊಂದಿತ್ತು, ತೀರಾ ಸಣ್ಣದು, ಇದಕ್ಕೆ ಮ್ಯಾಚ್ ಆಗ್ತಾಯಿಲ್ಲ. ಓಕೆ ಫ್ರೆಂಡ್ಸ್, ಈಗ wishing time. Shilpa sister, Vishnu ಅಣ್ಣ ಹಾಯ್.
ಹಾಯ್.
ಮೀನಾ ಅವ್ರದ್ದು 5ನೇ ತಾರೀಕು happy birthday.
Happy birthday.
Prajna hi.
Hi.
Anvith Raju happy birthday 2ನೇ ತಾರೀಕು.
Happy birthday.
Geetha sister, Shekhar ಅಣ್ಣ ಹಾಯ್.
ಹಾಯ್.
ಫ್ರೆಂಡ್ಸ್, ತುಂಬ ಜನ ವಿಶ್ ಮಾಡೋಕೆ ಹೇಳ್ತಾ ಇದ್ದೀರಾ, ಹೆಸರು ಟೈಪ್ ಮಾಡೋದು ಮರಿತಿದ್ದೀರಾ ಫ್ರೆಂಡ್ಸ್, ಹಂಗಾಗಿ ನಿಮ್ದೆಲ್ಲ ಮಿಸ್ ಆಗ್ತಿದೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ. ಎಲ್ಲರಿಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye, good night.
Bye, good night.